Akashvani ಕ್ರೀಡಾಲೋಕ ಸಾಪ್ತಾಹಿಕ ಕ್ರೀಡಾ ಸಂಚಿಕೆ. ಕೇಳುಗರೆ, ಕ್ರೀಡಾ ಸಂಚಿಕೆಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಕ್ರೀಡಾ ಸಂಚಿಕೆಯಲ್ಲಿ
ಅರಬ್ಬಿ ಅನ್ನೋದು ಬಂದು ಅರೇಬಿಯನ್ ಸಿ, ಆ ಸಮುದ್ರಕ್ಕೆ ಹೋಲಿಸ್ತಾರೆ ನಿರ್ಮಾಪಕರು. ಹೇಳ್ತಾರೆ ಅಂದ್ರೆ ಅರಬ್ಬಿ ಸಮುದ್ರ ಅಲೆಗಳು, ಪ್ರವಾಹಗಳು ಎಲ್ಲ ಬರುತ್ತೆ, ಏನೇ ಬಂದ್ರೂ ಅದು ಒಂದು ಸಮಯ ಪ್ರಶಾಂತವಾಗಿರುತ್ತೆ. ಅದೇ ರೀತಿ ಇವರ ಒಂದು ಜರ್ನಿಯಲ್ಲಿ ಎಷ್ಟೇ ಏರಿಳಿತಗಳು, ಏನೇನೋ ಪ್ರಾಬ್ಲಮ್ಸ್ ಏನೇನೋ ಬಂದ್ರೂ ಸೊಸೈಟಿಯಲ್ಲಿ ಸರಿ ಸಮಾನವಾಗಿ ಎಲ್ಲರ ಥರ ಜೀವನ ಮಾಡ್ತಾರೆ ಅನ್ನೋದನ್ನ ಈ ಚಿತ್ರದ ಮುಖಾಂತರ ತೋರಿಸೋದಕ್ಕೆ ಪ್ರಯತ್ನ.
ಹ್ಮ್ ಹ್ಮ್ ಅಂತಾರಾಷ್ಟ್ರೀಯ ಪ್ಯಾರಾ ಸ್ವಿಮ್ಮರ್, kung fu artist ಹಾಗೂ ಮ್ಯಾರಥಾನ್ ರನ್ನರ್ ಕೆಎಸ್ ವಿಶ್ವಾಸ್ ಜೊತೆಗೆ ಮಾತುಕತೆ. ಇವತ್ತಿನ ಕ್ರೀಡಾ ಸಂಚಿಕೆಯಲ್ಲಿ ಬಹುಮುಖ ಪ್ರತಿಭೆ ವಿಶ್ವಾಸ್ ಕೆಎಸ್ ಅವರಿದ್ದಾರೆ. ಇವರು international para swimmer, kung fu artist, dancer ಹಾಗೂ ಮೋಟಿವೇಶನಲ್ ಸ್ಪೀಕರ್, ಜೊತೆಗೆ ಮ್ಯಾರಥಾನ್ ರನ್ನರು ಕೂಡ. ನಮಸ್ಕಾರ ವಿಶ್ವಾಸ್ ಕೆಎಸ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ತೆ madam, thank you.
K S ಅಂದ್ರೆ ಏನು ಸರ್?
Kalahastipura Satyanarayana Murthy Vishwas.
ವಿಶ್ವಾಸ್ ಅವರು ಅಂತ ಅಂದ್ರೆ ಊರಿನ ಹೆಸರು.
Yes yes. ಹಾಂ, ನಮ್ಮ ತಂದೆ ಹೆಸರು ಸತ್ಯನಾರಾಯಣ ಮೂರ್ತಿ ಅಂತ, ನಮ್ಮ ಊರು ಬಂದು ಕಾಳಹಸ್ತಿಪುರ.
ಹ್ಮ್ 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 ಸರ್, ಈಗ ನಿಮ್ಗೆ ಭುಜದಿಂದ ಕೆಳಗೆ ಎರಡು ಕೈ ಇಲ್ಲ, ಇದಕ್ಕೆ ಕಾರಣ ಏನು?
ಹ್ಞೂ ಹ್ಞೂ
ಯಾಕಂದ್ರೆ ಹುಟ್ಟಿನಿಂದಂತೂ ಬಂದಿದ್ದಲ್ಲ ಇದು ಅನಿಸುತ್ತೆ.
ಯಾ ಮೇಡಮ್, ಸಿ ನಾನು ಹೇಳ್ದಂಗೆ ನಮ್ಮ ಊರು ಕಾಳಹಸ್ತಿಪುರ ಅಂತ ಹೇಳಿದ್ನಲ್ಲ, ಕಾಳಹಸ್ತಿಪುರದ ಹತ್ರ ಹತ್ತಿರದಲ್ಲಿ ಕೋಲಾರನ್ನ ಒಂದು ಜಿಲ್ಲೆಯಲ್ಲಿ ನನ್ನ ಜನನ ಆಯಿತು. ಹುಟ್ಟಬೇಕಾದ್ರೆ ಎಲ್ಲರ ಥರ ನಾನು ಚೆನ್ನಾಗೇ ಹುಟ್ಟಿದ್ದು.
ಹ್ಮ್
ಸುಮಾರು ಹತ್ತು ವರ್ಷ ಸಮಯ ಚಿನ್ಮಯ ವಿದ್ಯಾಲಯ ಅನ್ನೋ ಶಾಲೆಯಲ್ಲಿ ನಾನು ಓದ್ತಿದ್ದೆ.
ಹ್ಮ್ ಹ್ಮ್
ನಮ್ಮ ತಂದೆಯವರು ಬಂದು ಒಂದು ಸ್ವಂತ ಮನೆ ಕಟ್ಟಬೇಕು ಅನ್ನೋದು ಅವರ ಆಸೆ ಇತ್ತು. ಮನೆ ಕಟ್ಟೋ ಒಂದು ವಿಚಾರದಲ್ಲಿ ಅವರು ಕೆಲಸನ ಮುಂದುವರಿಸ್ತಾ ಇದ್ದರು. ಸೊ ನಂದು ಆಡೋ ವಯಸ್ಸು, ಆಗ ನಾಲ್ಕನೇ ತರಗತಿ ಓದ್ತಿದ್ದೆ.
ಹ್ಮ್
ಆಟ ಆಡ್ತಾ ಇರ್ಬೇಕಾದ್ರೆ ನಾನು ಆಯ ತಪ್ಪಿ ಹೈಟೆನ್ಷನ್ ವೈರ್ ಮೇಲೆ ಬಿದ್ದೋದೆ.
ಓಹೋ, ಆ ಟೈಮಲ್ಲಿ ನಿಮಗೆ ಹಾಂ ಗೊತ್ತಾಗ್ಲಿಲ್ಲ.
ಯಾ ಈ ಥರ ಎರಡು ಕೈ ನಾನು ಅದರ ಮೇಲೆ ಇಟ್ಟು ಪ್ರಜ್ಞೆ ತಪ್ಪಿಟ್ಟಿದ್ದೆ ನಾನು. ಮೆಂಟಲಿ ನನಗೆ ಏನಾಗ್ತಿದೆ ಅನ್ನೋದು ನನಗೆ ಗೊತ್ತಾಗ್ತಿಲ್ಲ, ಪ್ರಜ್ಞೆನೇ ಇಲ್ಲ. ಮೈ ಮೇಲೆ ಹಾಕೊಂಡಿರೋ ಬಟ್ಟೆ ಎಲ್ಲನೂ ಬೆಂಕಿ ಬಂದಿತ್ತಂತೆ, ಸ್ಪಾರ್ಕಲ್ಸ್ ಎಲ್ಲ ಆಗ್ತಿತ್ತಂತೆ, ಪವರ್ ಸಪ್ಲೈ ಕಟ್ ಮಾಡಿದ್ದಾರೆ.
ಹ್ಮ್ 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 ಅದೇ ದುರಂತದಲ್ಲಿ ನಿಮ್ಮ ತಂದೆಯವ್ರನ್ನೂ ಕೂಡ ಕಳ್ಕೊಂಡ್ರೇನು?
ಹೌದು ಮೇಡಮ್, ನನಗೆ ಇದು ತುಂಬ ದಿನಗಳ ನಂತರ ನನಗೆ ಈ ವಿಷಯ ಗೊತ್ತಾಯಿತು.
ಹ್ಮ್ ಹ್ಮ್
ಕೋಮಾಯಿಂದ ಹೊರಗೆ ಬಂದಿದ್ದ ಕೂಡಲೇ ನನ್ನ ಬಗ್ಗೆ ಈ ಥರ ಹಿಂಗೆಲ್ಲ ಆಗಿದೆ ಅಂತ ಯಾರೂ ಹೇಳ್ಕೊಳ್ಳಿಲ್ಲ ಮನೆಯವರು.
ಎಷ್ಟು ತಿಂಗಳ ಕಾಲ ನೀವು ಕೋಮಾದಲ್ಲಿದ್ರಿ ಸರ್?
ಮೇಡಮ್, ಎರಡು ತಿಂಗಳು ಅಂತ ನೆನಪು ನನಗೆ.
ಓಹ್ ಓ, ಹಾಗಾದರೆ ನೆನಪೇ ಇಲ್ಲ. ಮನೆಯಲ್ಲಿ ಏನೇನು ದುರಂತ ಆಗಿದೆ ನಿಮ್ಮ ಜೊತೆಗಷ್ಟೇ ಅಲ್ಲದೆ ಇಡೀ ಒಂದು ಸಂಸಾರಕ್ಕೆ ಒಂದು ಬರಸಿಡಿಲು ಬಡ್ದ ಹಾಗೆ ಅಂತ ಹೇಳ್ಬೋದು.
ಏನೋ ನನಗೆ ನಿಜ ನಿಜ ಮೇಡಮ್, ನಿಜ.
ಹ್ಮ್
ಏನಾಯಿತು ನೋಡಿ, ಬೆನ್ನೆಲುಬಾಗಿದ್ದಿದ್ದು ನಮ್ಮ ತಂದೆ.
ಹ್ಮ್
ಮನೆ ಕಟ್ಟಬೇಕು ಅನ್ನೋ ಒಂದು ದೊಡ್ಡ ಒಂದು ಡ್ರೀಮ್ ಇತ್ತು ಅವ್ರಿಗೆ. ನಾನು ಆಯ ತಪ್ಪಿದ್ದ ವೈರ್ ಮೇಲೆ ಮನೆ ಕಟ್ಟಬೇಕು ಅನ್ನೋ ಒಂದು ಇದ್ದಿದ್ದು ಇನ್ವೆಸ್ಟ್ಮೆಂಟ್ ಎಲ್ಲ ನನ್ನ ಮೇಲೆ ಸುರಿದ್ರು. ನಮ್ಮ ತಂದೆಯವರು ನನ್ನ ಕಾಪಾಡೋಕ್ಕೆ ಅಂತ ಬಂದು ಅವತ್ತಿನ ದಿನಾನೇ ಬಿದ್ದು ಅವ್ರ ಪ್ರಾಣನೇ ತ್ಯಾಗ ಮಾಡಿದ್ರು. ನನಗೆ ವಿಶ್ವಾಸ ಅಂತ ಹೆಸರಿಟ್ಟಿದ್ದಾರೆ. ಸಿ, ನನಗೆ ದುರಂತ ಈ ಥರ Society
ಇಲ್ಲ, ವಿಶ್ವಾಸ ಅಂತ ಹೆಸರಿಟ್ಟಿದ್ದಕ್ಕೂ ನಿಮ್ಮ ಮೇಲೆ ನಿಮಗೆ ವಿಶ್ವಾಸ ಹುಟ್ಟಿ ವಿಶ್ವಾಸದಿಂದನೇ ಇಷ್ಟೊಂದು ಉನ್ನತ ಸಾಧನೆ ಮಾಡಿದ್ದೀರಿ ನೀವು ಅಂತ ಹೇಳ್ಬೋದು. ಯಾಕಂದ್ರೆ ನಮ್ಮ ಮೇಲೆ ನಮಗೆ ವಿಶ್ವಾಸ ಇತ್ತಂದ್ರೆ ಏನ್ ಬೇಕಾದ್ರೂ ಸಾಧಿಸ್ಬೋದು. ಯಾವುದೇ ಅಡೆತಡೆ ಇದ್ರೂ ಕೂಡ, ದೈಹಿಕವಾಗಿ ನ್ಯೂನ್ಯತೆ ಇದ್ರೂ ಕೂಡ ಏನ್ ಬೇಕಾದ್ರೂ ಸಾಧಿಸ್ಬೋದು ಅನ್ನೋದಕ್ಕೆ ನೀವು ಒಂದು ಉತ್ತಮ ಉದಾಹರಣೆ ಅಂತ ಹೇಳ್ಬೋದು.
thank you madam, thank you. ಇದೆ ನಮ್ಮ ತಂದೆ ತಾಯಿ ಆಶೀರ್ವಾದ ಇದೆ ಅನ್ನೋ ಒಂದು ಬೆಸ್ಟ್ ಎಕ್ಸಾಂಪಲ್ ನಾನೇ. ನನ್ನ ಒಂದು ಹೆಸರನ್ನ ನಾನು ಉಳಿಸ್ಕೊಳ್ಳಿಕ್ಕೆ ನನ್ನ ಪ್ರಯತ್ನ ಪಡ್ತಾ ಇದ್ದೀನಿ.
ಹ್ಮ್ ಹ್ಮ್.
ನಮ್ಮ ತಂದೆ ಆಶೀರ್ವಾದ ಇದೆ, ನಮ್ಮ ತಾಯಿ ಆಶೀರ್ವಾದ ಇದೆ ಅಂತ ನಂಬಿದ್ದೀನಿ, ಆ ಭಗವಂತನ ನಂಬಿದ್ದೀನಿ.
ಈಗ ಸಾಮಾನ್ಯವಾಗಿ ನಮ್ಗೆ ಒಂದು ಬೆರಳಿಗೆ ಪೆಟ್ಟಾದ್ರಂದ್ರೆ ದೈನಂದಿನ ಕೆಲಸ ಮಾಡ್ಲಿಕ್ಕೆ ನಮ್ಗೆ ಆಗೋದಿಲ್ಲ, ಒಂದೇ ಒಂದು ಬೆರಳಿಗೆ ಪೆಟ್ಟಾದ್ರೂ ಕೂಡ.
ಹ್ಞೂ
ಆದ್ರೆ ನೀವು ಹೇಗೆ ದೈಹಿಕ ನ್ಯೂನ್ಯತೆಯನ್ನ ಮೆಟ್ಟಿ ನಿಂತು ಸಾಧನೆ ಮಾಡಿದ್ರಿ?
ಸಿ ನನ್ನ ಒಂದು ಆಕಾರ ಈ ರೀತಿ ಹುಟ್ಟಿದಿಂದಲೇ ಅಲ್ಲ, ಭಗವಂತ ಒಂದು ಕಿತ್ಕೊಂಡ್ರೆ ಇನ್ನೊಂದು ಶಕ್ತಿ ಕೊಡ್ತಾನೆ ಅಂತಾರಲ್ಲ, ಅದು ನಂಬ್ತೀನಿ ನಾನು.
ಹ್ಮ್ ಹ್ಮ್ ಹಾ
ಸೊ ಆ ರೀತಿ ಕೈ ಕಿತ್ಕೊಂಡ್ರು, ಬೆನ್ನೆಲುಬಾಗಿದ್ದು ನಮ್ಮ ತಂದೆನ ಕಿತ್ಕೊಂಡ್ರು. ನನಗೆ ಬೇರೆ ವಿಧಿ ಇಲ್ಲ, ಇದು ನಾನು ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕು. ನಿಜ ಕರೀತಿದ್ರು ಜನ, ಡಿಸೇಬಲ್ ಅಂತಿದ್ರು, ಅಂಗವಿಕಲ ಅಂತಿದ್ರು, ಬೇರೆ ಬೇರೆ ಮನ್ಸಿಗೆ ನೋವಾಗೋ ರೀತಿ ಚುಚ್ಚಿ ಚುಚ್ಚಿ ಅವರು ಬೆನ್ನಿಂದೆ ಮಾತಾಡೋದಲ್ಲ, ಮುಂದೆನೇ ಮಾತಾಡ್ತಿದ್ರು. ಕಣ್ಮುಂದೆ ನಾನು ಬೆಳೆದಿರೋ ಹುಡುಗ ಈ ರೀತಿ ಆದೆ, ನೋಡೋರ್ಗೆ ಅವ್ನು ತುಂಬ ತರಲೆ ಇದೆ ನೋಡು, ಅವ್ನಿಗೆ ಕರೆಕ್ಟಾಗಿ ಮಾಡಿದ್ದಾರೆ ದೇವರು, ಈ ಥರ ಮಾತುಗಳೆಲ್ಲ ಕೇಳಿ ಈ ಥರ ಮನಸ್ಸಿಗೆ ತುಂಬಾ ನೋವಾಗ್ತಿತ್ತು.
ನೀವು ಇಂಥವೆಲ್ಲ ಮಾತುಗಳನ್ನ ಅನಿಸ್ಬೇಕು.
ಮತ್ತೆ ಕಮ್ಬ್ಯಾಕ್ ಆಗಬೇಕಾ ಬೇಡ? ಕರೆಕ್ಟಾಗಿ ಹೇಳ್ಬೇಕಾದ್ರೆ ಮೇಡಮ್, ನಾನು ನಮ್ಮ ತಾಯಿನೇ ನನಗೆ ಧೈರ್ಯ, ಎಲ್ಲ ಅವರೇನೆ.
ಹ್ಮ್ ಹ್ಮ್
ನಮ್ಮ ತಾಯಿ ಹೆಸರು ಬಂದು ಎಮ್ ಎಸ್ ಉಷಾ ಅಂತ. ಅವರು ನನಗೆ ನಾನಿದ್ದೀನಪ್ಪ, ಭಯ ಪಡಬೇಡ ಅನ್ನೋ ರೀತಿಯಲ್ಲಿ ನನಗೆ ಅವರು ನೋಡ್ಕೊತಿದ್ರು. ನಮ್ಮ ತಾಯಿ ಯಾವುದೇ ರೀತಿ ನನಗೆ ನಿನ್ನಿಂದ ಸಂಸಾರ ಮುರಿತು, ನಿನ್ನಿಂದ ಹಿಂಗಾಯಿತು, ಯಾವತ್ತೂ ಚುಚ್ಚು ಮಾತಿಗೆ ಬೈದಿದ್ದಿಲ್ಲ, ಎಂಥದ್ದಿಲ್ಲ.
ಹ್ಮ್ ಅದಕ್ಕೆ ತಾಯಿ ಹೃದಯ ಅನ್ನೋದು.
ಸೊ ನನಗೆ ಅವ್ರು ಬೆನ್ನೆಲುಬಾಗಿದ್ದರು.
ಹ್ಮ್
ನನ್ನ ಒಂದು ಹಣೆ ಬರ, ನಾನು ಓದ್ತಿರ್ಬೇಕಾದ್ರೇ ನನ್ನ ಓದ್ತಿರ್ಬೇಕು ಮುಂದುವರಿಸ್ಕೊಂಡೇ ಬಂದೆ.
ಶಿಕ್ಷಣ ಮುಂದುವರಿಸಿದ್ರಿ ನೀವು?
ಬಿ ಕಾಮ್ ಸಮಯ ಸಂದರ್ಭದಲ್ಲಿ ಫೋರ್ತ್ ಸೆಮಿಸ್ಟರ್ ಇರ್ಬೇಕಾದ್ರೆ ಹೆಚ್ ಒನ್ ಎನ್ ಒನ್ ಅಂತ ಒಂದು ಕಾಯಿಲೆಯಿಂದ ನಮ್ಮ ತಾಯಿಯವರು ತೀರ್ಕೊಂಬಿಟ್ರು.
ಹ್ಮ್ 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 ಓಹೋ
ಇವತ್ತಿನ ದಿನ ನಾನು ಏನಿದ್ದೀನೋ ಅದು ಏನೋ ಅವ್ರಿಗೇನೂ ಗೊತ್ತಿಲ್ಲ. ನಾನು ಈ ಥರ ಕ್ರೀಡಾಪಟು, ಈ ಥರ ಒಂದು ಹಲವಾರು ಕ್ಷೇತ್ರಗಳಲ್ಲಿ ನಾನು ನಾನು ಗುರುತಿಸ್ಕೊಂಡು ಏನಿದ್ದೀನೋ ಅದೆಲ್ಲ ಏನೂ ಗೊತ್ತಿಲ್ಲ.
ಓ ಹ್ಮ್
ಮತ್ತು ಅವ್ರ ಆಶೀರ್ವಾದ ಇದೆ ಅನ್ನೋದನ್ನು ನಾನು ಬಿಲೀವ್ ಮಾಡ್ತೀನಿ.
ಅಲ್ಲ, ಎಲ್ಲೋ ನಿಂತು ನನ್ನ ಮಗ ಒಂದು ಉನ್ನತ ಸಾಧನೆ ಮಾಡಿದಾನೆ ಅಂತ ಆಶೀರ್ವಾದ ಮಾಡ್ತಿರ್ತಾರೆ, ಮತ್ತೆ ಅವರಿಗೂ ಒಂದು ಸಂತೃಪ್ತಿ ಇರ್ತದೆ ಅಂತ ಹೇಳ್ಬೋದು.
ಅದೇ ಮೇಡಮ್, ಅದೇ
ಹ್ಮ್
ಅದೇ ಅದನ್ನೇ ನಾನು ಬಿಲೀವ್ ಮಾಡ್ತೀನಿ. ತುಂಬಾ ಕುಗ್ಗೋಗಿದ್ದೆ ಮೇಡಮ್, ಲೈಕ್ ಲೈಫ್ ಎಂತೆಂಥ ಚಾಲೆಂಜಸ್ಸು, ಮೆಂಟಲಿ ಎಜುಕೇಷನ್ ಆದಮೇಲೆ ನಾರ್ಮಲಾಗಿ ಜನ ಏನು ಮಾಡ್ತಾರೆ, ಜಾಬ್ ಅಂತ ಹುಡುಕ್ತಾರೆ.
ಹ್ಮ್ ಹ್ಮ್ ಹೌದು.
ನನ್ನ ವಿಷಯದಲ್ಲಿ ಬಂದರೆ ಅಪ್ ಟು ನಾನು ಬಿ ಕಾಮ್
ಅಲ್ಲ, ನೀವು ಹೇಗೆ ಎಜುಕೇಶನ್ ಅಂದ್ರೆ ಬರವಣಿಗೆ ಇವೆಲ್ಲ ಯಾವ ರೀತಿ ಮಾಡ್ತಿದ್ರು?
ಮ್ಯಾಮ್ ನಾನು ಹೇಳ್ತಿದ್ದೆ, ನನ್ನ ಜೂನಿಯರ್ ಬರೀತಿದ್ರು.
ಹ್ಮ್ ಹ್ಮ್
ಸೊ ಅದೇ ರೀತಿ ಅಭ್ಯಾಸ ಆಯಿತು.
ಹ್ಮ್
ನನ್ನ ಶಾಲೆ ಟೈಮಲ್ಲೂ ಹೆಂಗೆ ನಾನು ನಾರ್ಮಲಾಗಿ ಕೈ ಇರ್ಬೇಕಾದ್ರೆ ನಾನೇ ಬರೀತಿದ್ದೆ.
ಹ್ಮ್
ಕಳ್ಕೊಂಡ ನಂತರ ಆ ಥರ ಒಂದು ಆಪ್ಷನ್ ಆಗಿ ನಮ್ಮ ಶಾಲೆಯಲ್ಲಿ ನನಗೆ ಅನುಕೂಲ ಮಾಡಿಕೊಟ್ರು.
ಹ್ಮ್ ಮತ್ತೆ ಹೇಗೆ ಸರ್ ಈಜು? ಯಾಕಂದ್ರೆ ಕೈಕಾಲು ಸದೃಢ ಇದ್ರೆ ಈಜು ಅಂತ ಹೇಳ್ತಾರೆ ಸಾಮಾನ್ಯವಾಗಿ. ನ್ಯೂನ್ಯತೆಯನ್ನ ಮೆಟ್ಟಿ ನಿಂತು ಈಜು ಹೇಗೆ ಕಲ್ತ್ರಿ ನೀವು?
ಮೆಂಟಲಿ ಎಷ್ಟು ಪ್ರೆಷರ್ ಇತ್ತು ಅಂದರೆ, ಪಬ್ಲಿಕ್ಕಲ್ಲಿ ಈಚೆ ಬರಬೇಕಂದ್ರೆ what are you doing ಅಂತ ಕೇಳ್ತಾರಲ್ಲ ಇಂಗ್ಲೀಷಲ್ಲಿ, ಆ ಥರ ಏನು ಮಾಡ್ತಿದ್ಯಪ್ಪ ಇವಾಗ ಅಂತ ಪ್ರಶ್ನೆ ಕೇಳೋರು.
ಹ್ಮ್ ಹ್ಮ್
ಎಜುಕೇಷನ್ನು ಮುಗೀತು.
ಹ್ಮ್
ಒಂದು ವರ್ಷ ನಮ್ಮ ತಾಯಿ ಕಳ್ಕೊಂಡಾಗ ಸ್ವಲ್ಪ ಎಲ್ಲ ಬೆನ್ನೆಲುಬಾಗಿದ್ದವರು, ವಾಶ್ರೂಮಿಂದ ಹಿಡಿದು ಎಲ್ಲದಕ್ಕೂ ಇರೋರು. ಸಡನ್ನಾಗಿ ಕೈ ಬಿಟ್ಬಿಟ್ರು. ನಾನು ಅವ್ರನ್ನ ಕಳ್ಕೊ
ತಂದೆ ತಾಯಿ ಇಬ್ರು ಇಲ್ಲ ಅಂದಾಗ ಬಹಳ ನೋವನ್ನ ಅನುಭವಿಸಿರ್ತೀರ.
ನನಗೆ ಇಂಡಿಪೆಂಡೆಂಟಾಗಿ ನಾನು ಕೆಲಸ ಮಾಡ್ಕೊಳ್ಳೋಕೆ ಬರಲ್ಲ. ಫಸ್ಟ್ ಆಫ್ ಆಲು ತಲೆ ಬಾಚ್ಕೊಳ್ಳೋದು, ಬಟ್ಟೆ ಹಾಕೊಳ್ಳೋದು, ಈ ಥರ ನಾನು ಇಂಡಿಪೆಂಡೆಂಟಾಗಿ ಮಾಡಿಕೊಂಡು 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 ಮೆಂಟಲಿ ನಾನು ಇಂಡಿಪೆಂಡೆಂಟ್ ಆಗಿರಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ಕೆಲವೊಂದನ್ನು ಪಾಸಿಟಿವ್ ಆಗಿ ನಾನು ಥಿಂಕ್ ಮಾಡ್ತಾ ಹೋದೆ.
ಹ್ಮ್ ಹ್ಮ್ ಹ್ಮ್
ಪಬ್ಲಿಕ್ಕಲ್ಲಿ ಈಚೆ ಬರಬೇಕಂದ್ರೆ ನನಗೆ ಧೈರ್ಯ ಸಾಲ್ತಿರ್ಲಿಲ್ಲ. ಸರಿ, ಏನು ಮುಂದೆ ಏನಮ್ಮ, ಮುಂದೇನು ಮುಂದೇನು ಆ ಪ್ರಶ್ನೆಗೆ ಉತ್ತರ ಇಲ್ದ್ರ ಒಂದು ವಸ್ತು ಥರ ಮನೇಲಿ ಸ್ಟ್ರಕ್ ಆಗಿಬಿಟ್ಟಿದ್ದೆ.
ಮುಂದೇನು ಅಂದ್ರೆ ಖಿನ್ನತೆ ಒಳಗಾಗ್ಬಿಟ್ರು.
ಖಿನ್ನತೆ, ಮೆಂಟಲಿ ಡಿಪ್ರೆಷನ್, ಎಲ್ಲಿ ಏನು ಏನು ಮಾಡೋದು ಗೊತ್ತಿಲ್ಲ, ಕೆಲಸ ಇಲ್ಲ, ಇನ್ಕಮ್ ಇಲ್ಲ.
ಹ್ಮ್ ಹ್ಮ್ ಯಾರಿದ್ರು ಮನೆಗೆ ಅವಾಗ?
ಅಜ್ಜಿ ಮನೇಲಿದ್ವಿ ನಾವು.
ಹ್ಮ್ ಹ್ಮ್
ಇಷ್ಟಕ್ಕೆ ನಾವು ಬದುಕಿದ್ದು. ಕೋಮಾಗೋಗಿ ಇಷ್ಟೆಲ್ಲ ಆಕ್ಸಿಡೆಂಟ್ ಮಾಡಿಕೊಂಡು ಇಷ್ಟಕ್ಕೆ
ಹ್ಮ್ ಅವಾಗ ನಿಮ್ಗೆ ಅನ್ಸಿರ್ಬೇಕಲ್ಲ, ಇಷ್ಟೆಲ್ಲ ದುರಂತಗಳು ಸಂಭವಿಸಿದ್ರು ನನ್ನನ್ನ ದೇವ್ರು ಇನ್ನೂ ಇಟ್ಟಿದ್ದಾನಂದ್ರೆ ಏನೋ ಒಂದು ಸಾಧನೆ ನನ್ನಿಂದ ಆಗ್ಬೇಕು ಅಂತ, ಸಮಾಜಕ್ಕೆ ಒಳ್ಳೆ
ನನ್ನಿಂದ ಜಗತ್ತಿಗೆ, ಸಮಾಜಕ್ಕೆ ಜ ಏನೋ ಒಂದು ರಿಟರ್ನ್ಸ್ ಕೊಡ್ಬೇಕು ನಾನು ನಮ್ಮ ತಂದೆಯವ್ರಿಗೆ, ಏನೋ ಒಂದು ರಿಟರ್ನ್ಸ್ ಕೊಡ್ಬೇಕು ನಮ್ಮ ತಾಯಿಯವ್ರಿಗೆ.
ಹ್ಮ್ ಹ್ಮ್
ಸುಮ್ಮನೆ ಉಳಿಯೋಕ್ಕೆ ಸಾಧ್ಯನೇ ಇಲ್ಲ ಈ ಬದುಕು.
ಹೌದು,
ಅವ್ರಿಗೆ ನಾನು ಮಣುಪಾಗಿಟ್ಟಿದ್ದೀನಿ ಈ ಬದುಕನ್ನ. ಡಿಸೈಡ್ ಮಾಡಿದ್ದು ಉಂಟು, ದುಃಖ ಪಟ್ಟಿದ್ದು ಉಂಟು. ಎಷ್ಟು ಸಲ ಸಾಯಬೇಕು,
ಅದೆಲ್ಲ ಯೋಚನೆಗಳು ಬಂದೋಗಿದೆ.
ಬಂದೇ ಬರುತ್ತಲ್ಲ. ನನ್ನ ಒಂದು ಜೀವನ ಒಂದು ನಾಲ್ಕು ಗೋಡೆ ಮಧ್ಯೆ ಆಗೋಯ್ತು. ಎಷ್ಟು ದೇವ್ರ ಮೇಲೆ ಕೋಪ ಮಾಡ್ಕೋಬೇಕು. ಮೆಂಟಲಿ ತುಂಬ ಡಿಸ್ಟರ್ಬೆನ್ಸ್ ಆಗ್ಬಿಟ್ಟಿದ್ದೆ. ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ.
ಅಲ್ಲ, ಇಂಥ ಒಂದು ಮಾನಸಿಕ ಹಿಂಸೆಯನ್ನ ಅನುಭವಿಸಿದ್ರಿ ನೀವು, ಅದೊಂದು ಮಿರಾಕಲ್ ಮೂಮೆಂಟ್ ಅಂತಾರಲ್ಲ, ಅದು ಹೇಗೆ ನಿಮ್ಮ ಜೀವನಕ್ಕೆ ಪ್ರವೇಶ ಆಯಿತು?
ಹಾಂ ಹಾಂ ಯಾ ಮ್ಯಾಮ್, ಈ ಒಂದು ಮಿರಾಕಲ್ ಮೂಮೆಂಟ್ ಅನ್ನೋದನ್ನು ಫಸ್ಟ್ ನನ್ನನ್ನು ನಾನು ಒಪ್ಕೊಳ್ಳೋ ಪ್ರಯತ್ನ ಪಟ್ಟೆ. ಫಸ್ಟ್ ನಾನು ಮಾಡಿದ್ದು ನಿರ್ಧಾರ ಅದೇನೆ, ನನ್ನನ್ನು ನಾನು ಒಪ್ಕೊಳ್ಳೋ ಪ್ರಯತ್ನ ಪಟ್ಟೆ.
ಹ್ಮ್
ಇನ್ನು ಬೇರೆ ಆಪ್ಷನ್ನೇ ಇಲ್ಲ. ನನ್ನ ಒಳಗಿದಾನಲ್ಲ ಸಂಕೋಚ ಪಡ್ಕೊಂಡು ಮನೇಲಿ ತಿಕ್ಕಾಕೊಂಡು ಅವನನ್ನು ಹೊರಗೆ ತರಬೇಕು.
ಹ್ಮ್
ಜೊತೆಯಲ್ಲಿ ನಾನು ಇಂಡಿಪೆಂಡೆಂಟ್ ಆಗಿ ಪಬ್ಲಿಕಲ್ಲಿ ಓಡಾಡಬೇಕು. ಅಂದರೆ ಮೈ ತುಂಬ ಶಾಲು ಸುತ್ಕೊಂಡು ಓಡಾಡ್ತಿದ್ದೆ ಮೊದಲು.
ಹ್ಮ್
ಈ ಒಂದು ಅಪ್ಪರ್ ಬಾಡಿ ಏನಿದೆಯೋ ಅದನ್ನು ನಾನು ತೋರ್ಸೋಕ್ಕಾಗಿ ನನಗೆ ಸಂಕೋಚ. ಸೊ ನಾನು ಜಾಬ್ಗೆ ಅಂತ ಹೋದಾಗ ನನಗೆ ಪ್ರಶ್ನೆ ಕೇಳ್ತಿದ್ದೆ ಬೇರೆ, ನೀನು ಹೆಂಗೆ ಊಟ ಮಾಡ್ತೀಯಮ್ಮ, ನೀನು ಹೆಂಗೆ ತಿಂತ, ಯಾರಿದ್ದಾರೆ ನೋಡ್ಕೊಳ್ಳೋದಕ್ಕೆ?
ಹ್ಮ್ ಸಾಮಾನ್ಯವಾಗಿ ಹ್ಮ್ ಹ್ಮ್
ಸೊ ಸಾಮಾನ್ಯವಾಗಿ ಕ್ವಶನ್ಸ್ ಕೇಳೋರು. ಮತ್ತು ಅವ್ರಿಗೂ ಒಂದು ಅನು ಈ ಕೆಲಸ ಕೊಟ್ಟರೆ ಇವಕ್ಕೆಲ್ಲ ಮಾಡಬಲ್ಲ ಇವನು, ಕೆಲಸ ಕೊಡೋಣ ಅನ್ನೋ ಒಂದು ಅವ್ರಿಗೆ ಇಂಟರ್ವ್ಯೂ ತಗೊಳ್ಳೋರ್ಗು ಗೊತ್ತಿಲ್ಲ.
ಹ್ಮ್ ವಿಶ್ವಾಸ ಇರಲಿಲ್ಲ. ಹ್ಮ್
ಇದೆಲ್ಲದ್ರಿಂದ ಹೊಸದಾಗಿ ನಾನೊಂದು ಕಲಿಬೇಕು, ಬೆಳಗ್ಗೆ ಎದ್ದರೆ ಒಂದು ಕೆಲಸ ಇರಬೇಕು ಅಂತ ನಾನು ನಿರ್ಧಾರ ಮಾಡಿ ಮೇಡಮ್ ಸ್ವಿಮ್ಮಿಂಗ್ನ ಸೆಲೆಕ್ಟ್ ಮಾಡಿಕೊಂಡೆ.
ಹ್ಮ್ ಹ್ಮ್
ಸ್ವಿಮ್ಮಿಂಗ್ನೇ ಯಾಕೆ ಮಾಡಿಕೊಂಡೆ ಅಂತ ಹೇಳಿದ್ರೆ, ನನ್ನ ಕೈ ಇರಬೇಕಾದ್ರೆ ನಾನು ಯಾವತ್ತೂ ಪ್ರಯತ್ನ ಪಟ್ಟಿಲ್ಲ ಸ್ವಿಮ್ಮಿಂಗ್ ಮಾಡೋದಕ್ಕೆ. ಕೈ ಕಳ್ಕೊಂಡ ಮೇಲೂ ಸಹ ಸ್ವಿಮ್ಮಿಂಗ್ ಮಾಡಬೇಕು ಅನ್ನೋ ಒಂದು ಥಾಟು ಸಹ ಇಲ್ಲ. ನನ್ನಲ್ಲಿರೋ ಆ ಶಾಲು ಕಿತ್ತು ಬಿಸಾಕಬೇಕು, ಮತ್ತು ನನ್ನ ದೇಹ ನಾನು ಅಕ್ಸೆಪ್ಟ್ ಮಾಡ್ಕೋಬೇಕು ಅಂತ ಹೇಳಿ ನಾನು ಸ್ವಿಮ್ಮಿಂಗ್ ಸೆಲೆಕ್ಟ್ ಮಾಡಿಕೊಂಡೆ.
ಹೌದೌದು. ಹ್ಮ್
ಸ್ವಿಮ್ಮಿಂಗ್ ಸೆಲೆಕ್ಟ್ ಮಾಡ್ಕೊಂಡು ನಂತರ ಗೊತ್ತಾಯಿತು ಇದರಲ್ಲಿ ಇಷ್ಟು ದೊಡ್ಡ ಆಳ ಇದೆ, ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದ ತನಕ ನಾನು ಹೋಗ್ತೀನಿ.
ಹಾ ಹ್ಮ್.
ತುಂಬ ಜನ ವೆಲ್ ವಿಷರ್ಸು.
ಅಲ್ಲ, ನೀವೇನೋ ಸ್ವಿಮ್ಮಿಂಗ್ ಆಯ್ದುಕೊಂಡ್ರಿ, ಬಟ್ ನಿಮಗೆ ಕಲಿಸ್ಲಿಕ್ಕೆ ಯಾರು ಬಂದ್ರು ಮುಂದೆ?
ಹಾಂ ಮ್ಯಾಮ್. ಸಿ ಮ್ಯಾಮ್, ನಾನು ಇದರಲ್ಲಿ ಹೇಳ್ಕೊಳ್ಳೋದು ತುಂಬ ಇದೆ. ಸ್ವಿಮ್ಮಿಂಗ್ ಕೋಚ್ ಒಂದು ಬೆನ್ನೆಲುಬಾಗಿ ನಿಂತ್ಕೊಂಡ್ರು, ಒಂದು ಅವಕಾಶ ಕಲ್ಪಿಸ್ಕೊಟ್ರು ನಮ್ಮ ಸಿಂಧ್ಯಾ ಸರ್ ಅಂತ.
ಹ್ಮ್.
ಅವರು ನನಗೆ ಬೆನ್ನೆಲುಬಾಗಿ ನಿಂತ್ಕೊಂಡ್ರು.
ಹ್ಮ್.
ಅವರ ಕೆಳಗಡೆ ಕಾರವಾರದ ಹುಡುಗರು, ಆ ಕಾರವಾರದ ಹುಡುಗರು ಬಂದು ವಿಕ್ರಮ್ ಅಂತ, ಮತ್ತು ನವೀನ್ ಅಂತ, ಗಣೇಶ್ ಅಂತ, ಇವರೆಲ್ಲ ನನ್ನನ್ನು ಅಕ್ಸೆಪ್ಟ್ ಮಾಡಿಕೊಂಡ್ರು ಸ್ವಂತ ತಮ್ಮನ ಥರ. ತುಂಬ ಕಷ್ಟ, ಸ್ವಿಮ್ಮಿಂಗ್ ಕಾಸ್ಟ್ಯೂಮ್ ಹಾಕ್ಬೇಕು, ತೆಗಿಬೇಕು, ಕ್ಯಾಪ್ ಹಾಕಬೇಕು, ಗಾಗಲ್ಸ್ ಹಾಕಬೇಕು, ನನ್ನ ಜೊತೆ ನೀರಲ್ಲಿ ಬರಬೇಕು, ಕೈಯಲ್ಲಿ ಹಿಡ್ಕೋಬೇಕು ನನ್ನನ್ನು.
ಹೌದೌದೌದು. ಹ್ಮ್.
ಆ ಥರ ಹಿಡ್ಕೊಂಡು ನನಗೆ ಚೆನ್ನಾಗಿ ಅವರು ಹೇಳ್ಕೊಟ್ರು.
ಹ್ಮ್.
ಆನಂತರ ಒಳ್ಳೊಳ್ಳೆ ಕೋಚಸ್ಸು ನಮ್ಮ ಸಿಂಧ್ಯಾ ಸರ್ ಅಂಡರಲ್ಲಿ ಕಲಿತು, ನೆಕ್ಸ್ಟ್ ನಾನು ಬೇರೆ ಬೇರೆ ಸ್ವಿಮ್ಮಿಂಗ್ ಪೂಲ್ಸಲ್ಲೆಲ್ಲ ಹೋಗಿ ನಾನು ಇಂಡಿಪೆಂಡೆಂಟಾಗಿ ಸ್ವಿಮ್ಮಿಂಗ್ ಮಾಡೋಕ್ಕೆ ಶುರು ಮಾಡಿ, ಆದ ನಂತರ ನನಗೆ
ನಿಮಗೆ ಏನು ಚಾಲೆಂಜ್ ಇತ್ತು ಅವಾಗ ಕಲಿಯುವಾಗ? ಯಾಕಂದ್ರೆ ಎರಡು ಕೈ ಇಲ್ಲ, ಸೊ ಕಾಲಿನಲ್ಲೇನೆ ಶಕ್ತಿ ಜಾಸ್ತಿ ಹಾಕಬೇಕು, ಕೈ ಬೇಕು ಈಜ್ಬೇಕಂತಂದ್ರೆ.
ಯಾ ಮ್ಯಾಮ್, ಹೌದು. ಅಂದರೆ ಮ್ಯಾಮ್ ನೋಡಿ, ಲೈಕ್ ಅದು ನಮ್ಮ ಮನಸ್ಸಿನ ಮಾತದು ಬೇಕು ಅಂತ.
ಹ್ಮ್. ಹ್ಮ್.
ನಾನು ಯಾವಾಗ ಒಂದು ಕಾಂಪಿಟೇಷನ್ ಅಂತ ಹೋಗಿ ನೋಡಿದಾಗ, ಎರಡು ಕೈ ಇಲ್ದ್ರ ನಾನು ಸ್ವಿಮ್ಮಿಂಗ್ ಮಾಡ್ತಾಯಿದ್ದೀನಿ, ಎರಡು ಕಾಲಿಲ್ದ್ರ ಇನ್ನೊಬ್ಬರು ಸ್ವಿಮ್ಮಿಂಗ್ ಮಾಡ್ತಿದ್ದಾರೆ, ಕೈ ಕಾಲಿಲ್ದ್ರೂ ಸ್ವಿಮ್ಮಿಂಗ್ ಮಾಡ್ತಾರೆ, ಕಣ್ಣು ಕಾಣ್ದಿರೋರು ಮಾಡ್ತಾರೆ, ಬುದ್ಧಿನೇ ಇಲ್ದಿರೋರು ಮಾಡ್ತಿದ್ದಾರೆ.
ಹ್ಮ್. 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 ಹ್ಮ್.
ಸಿ, ಇದನ್ನೆಲ್ಲ ನೋಡಿ ನಾನು ಏನು ಹತ್ತಾರು ಅಲ್ಲ ಹಲವಾರು ಜನ ಇದ್ದಾರೆ.
ನಂದೇನಲ್ಲ, ಸೊ ನನ್ನಂಗೆ ಇನ್ನೂ ಜಗತ್ತಿನಲ್ಲಿ ಇಂಥ ಭಾಳ ಜನ. ಹೌದೌದು. ಹ್ಮ್.
ಇಂಥವ್ರ ಮಧ್ಯೆ ನಾನು ಒಬ್ಬ ಕಲಿತಾ ಇದ್ದೀನಿ, ಕಲ್ತ್ಕೋಬೇಕು, ತಿಳ್ಕೋಬೇಕು, ತಿಳ್ಕೊಂಡಿರೋದನ್ನ ಇನ್ನೊಬ್ರಿಗೆ ಹೇಳ್ಕೊಡ್ಬೇಕು ಅನ್ನೋ ಒಂದು ಮನಸ್ಥಿತಿನ ಬೆಳೆಸ್ಕೊಂಡೆ ಮೇಡಮ್.
ಹ್ಮ್. ಸರಿ, ಇಲ್ಲಿವರೆಗೆ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಪದಕಗಳನ್ನ ಗೆದ್ದಿದ್ದೀರಿ.
ಹೌದು ಮೇಡಮ್,
ಈ ಒಂದು ಕ್ರೀಡಾ ಪಯಣ ಬಹಳ ಕಷ್ಟ ಆಗಿರ್ಬೇಕು ಅನಿಸುತ್ತೆ ಅಲ್ವಾ?
ನಿಜ ಮೇಡಮ್.
ಇದ್ರ ಹಿಂದಿನ ಶ್ರಮದ ಕುರಿತಾಗಿ ಹೇಳಿ.
ಒಂದು ಸ್ವಿಮ್ಮಿಂಗ್ ಅಂತ ನಾವು ಜಸ್ಟ್ ಅನ್ಕೊತೀವಿ, ಅಷ್ಟು ಸುಲಭ ಅಲ್ಲ.
ಹೌದೌದು.
ಅಂತಾರಾಷ್ಟ್ರೀಯ ಪದಕ, ನ್ಯಾಷನಲ್ ಮೆಡಲ್ಲು, ಇದೆಲ್ಲ ಬಹಳನೇ ಕಷ್ಟ.
ಹ್ಮ್.
ಸಿ ಮ್ಯಾಮ್, ಬೆಳಗ್ಗೆ ನಮಗೆ ಜರ್ನಿ ಸ್ಟಾರ್ಟ್ ಆಗುತ್ತೆ ಫೈವ್ ಓ ಕ್ಲಾಕ್ಗೆ. ಸ್ವಿಮ್ಮಿಂಗ್ ಪೂಲಿಗೆ ನಾವು ಫೈವ್ ತರ್ಟಿ ಪೂಲ್ ಹತ್ರ ಇದ್ದರೆ ಒಂದು ಅರ್ಧ ಮುಕ್ಕಾಲು ಗಂಟೆ ವಾರ್ಮಪ್ ಮಾಡಿಸ್ತಾರೆ. ಆಮೇಲೆ ಟೂ ಅವರ್ ಸ್ವಿಮ್ಮಿಂಗ್ ಇರುತ್ತೆ ನಮಗೆ.
ಹ್ಮ್.
ವರ್ಕೌಟ್ ಚಾರ್ಟ್ ಕೊಡ್ತಾರೆ. ಈ ವರ್ಕೌಟ್ ಚಾರ್ಟ್ ಟೂ ಅವರ್ಸ್ ಒಳಗೆ ಮುಗಿಸ್ಬೇಕು ಅಂತ.
ಹ್ಮ್.
ಸ್ವಿಮ್ಮಿಂಗ್ ಮುಗಿಸ್ಕೊಂಡು ಜಿಮ್ಗೆ ಹೋಗ್ತೀವಿ. ಒಂದು forty five minutes one hour workout ಇರುತ್ತೆ.
ಹ್ಮ್.
ಆ forty five minutes one hour workout ಎಲ್ಲ ಮುಗಿಯೋಷ್ಟರೊಳಗೆ ಬೆಳಗಿನ ಜಾವ ಒಂಬತ್ತುವರೆ ಹತ್ತು ಗಂಟೆ. ಇದ್ರ ಜೊತೆಯಲ್ಲಿ ಜಿಮ್ ಅಂತ ಹೇಳ್ತೀನಲ್ಲ ಮೇಡಮ್, ಜಿಮ್ ಫಿಟ್ನೆಸ್ ಸೆಂಟರ್ ಬಂದು ನಮ್ಮದು ರಾಸ್ತೋತ್ಥಾನ ಜಯನಗರದಲ್ಲಿದೆ ಮೇಡಮ್.
ಹ್ಮ್. ಹ್ಮ್. ಹ್ಮ್.
ನನ್ನ ಒಂದು ಅಪ್ಪರ್ ಬಾಡಿಗೆನೆ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಥರ ಎಕ್ಸಸೈಸ್ ಹೇಳ್ಕೊಟ್ಟಿದ್ದಾರೆ.
ಹಾ. ಸ್ವಿಮ್ಮಿಂಗ್ ಎಲ್ಲಿ ಹೋಗ್ತೀರಾ?
ಮೊದಲು ಕೆ ಎಲ್ ಇ ಕಾಲೇಜಲ್ಲಿ ಒಂದು ಪೂಲಲ್ಲಿ ಕಲ್ತಿದ್ದು ನಾನು, ನಾಗರಬಾವಿ ಹತ್ರ.
ಹ್ಮ್.
ಬಸವನಗುಡಿ ಅಕ್ವಾಟಿಕ್ ಸೆಂಟರ್ ಅನ್ನೋ ಸ್ವಿಮ್ಮಿಂಗ್ ಪೂಲಲ್ಲಿ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ.
ಹ್ಮ್. ಪ್ರಾಕ್ಟೀಸ್ ಮಾಡ್ತೀರಾ?
ಹ್ಞೂ, ಮಂಡೇ ಟು ಸ್ಯಾಟರ್ಡೆ ಬೆಳಗ್ಗೆ ನೋಡಿ madam, like seven thirty to ten o'clock almost.
ವಾರದಲ್ಲಿ ಎಷ್ಟು ದಿನ? ಹಾ. ಅದೇ ಬಸವನಗುಡಿ ಅಕ್ವಾ ಸೆಂಟರಲ್ಲಿ ಇರ್ತೀರಾ?
Bus ಹಾಂ,
ಹಾಂ ಹಾಂ ಹಾಂ. ಸೊ ಈಗ ನೀವು ಕೆನಡಾದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಈಜು ಚಾಂಪಿಯನ್ಶಿಪ್ ನಡೀತಲ್ಲ, ಅಲ್ಲಿ ಎರಡು ಬೆಳ್ಳಿ ಒಂದು ಕಂಚು ತಗೊಂಡಿದ್ದೀರಿ.
ಯಾ ಮ್ಯಾಮ್.
ಹೇಗಿತ್ತು ಆ ಸ್ಪರ್ಧೆ? ಯಾಕಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗುವಾಗ ಯಾವ ರೀತಿ ಚಾಲೆಂಜ್ ಅನ್ನ ಎದುರಿಸಿದ್ರಿ ನೀವು?
ಲೈಕ್ ಚಾಲೆಂಜ್ ಅಂದ್ರೆ ಫೈನಾನ್ಷಿಯಲಿ ಬಿತ್ತು ಹೊಡ್ತಾ.
ಹೌದು ಹೌದು.
ಸೆಲೆಕ್ಷನ್ ಆಗೋಗಿದ್ದೀರಾ ಅನ್ನೋ ವಿಷಯ ಕೇಳ್ಪಟ್ಟಿದ ತಕ್ಷಣ ಗೂಸ್ ಬಂಪ್ಸ್ ಮೈ ತುಂಬ. ಕರ್ನಾಟಕದಿಂದ ನಾನು ಸೆಲೆಕ್ಟ್ ಆಗಿದ್ದೀನಿ, ಇಂಡಿಯನ್ ರೆಪ್ರೆಸೆಂಟ್ ಮಾಡೋಕೆ ಹೋಗ್ತಾ ಇದ್ದೀನಿ ವಿದೇಶಕ್ಕೆ. ಹೇಳ್ಕೊಳಕ್ಕೆ ಇಲ್ಲಿ ಫ್ರೆಂಡ್ಸು ಬಿಟ್ಟರೆ ಬ್ರದರ್ ಸಿಸ್ಟರು ಮನೆಯವರು. ದುಡ್ಡು ಕೇಳೋಕ್ಕಾಗಲ್ವೇ, ಯಾರ ಹತ್ರ ಕೇಳಬೇಕು?
ಓ
ಫ್ಲೈಟ್ ಟಿಕೆಟ್ ಆಗ್ಬೋದು, ಅಕಾಮಿಡೇಷನ್ ಆಗ್ಬೋದು.
ಹ್ಮ್ ಹ್ಮ್
ಆ ಸಮಯ ನನಗೆ ಸ್ಪಾನ್ಸರ್ಸ್ ಆಗಿ ಆಸ್ಥಾ ಫೌಂಡೇಶನ್ ನನ್ನ ಕೈ ಹಿಡೀತು.
ಹಾ
ಆ ಫೌಂಡೇಶನ್ ಮುಖಾಂತರ ಸುನಿಲ್ ಜೈನ್ ಅನ್ನೋರು ನನ್ನ ಒಂದು
ಸಂಪೂರ್ಣ ವೆಚ್ಚವನ್ನು
ಸಂಪೂರ್ಣ ವೆಚ್ಚವನ್ನು, ಸ್ವಿಮ್ಮಿಂಗ್ ಎವ್ರಿ ಡೇ ಪ್ರಾಕ್ಟೀಸ್ ಮಾಡ್ತೀವಲ್ಲ, ಆ ಥರ ಕಾಸ್ಟ್ಯೂಮ್ ಎಲ್ಲ ಇರಲ್ಲ, ಅದಕ್ಕೇ ರೇಸಿಂಗ್ ಸೂಟ್ ಎಲ್ಲ ಬರುತ್ತೆ, ವೆಚ್ಚ.
ಹ್ಮ್ ಓ ಅದು ಬಹಳ ಕಾಸ್ಟ್ಲಿ ಇರ್ಬೋದು.
ಹೌದು ಮ್ಯಾಮ್. ಆ ರೇಸಿಂಗ್ ಸೂಟೆಲ್ಲ ನನಗೆ ಕೊಡಿಸಿ ಪಾಸಿಟಿವ್ ಆಗಿ ಹೋಗ್ಬಪ್ಪ ಅಂತ ಹೇಳಿ ಕಳಿಸ್ಕೊಟ್ರು.
ಹ್ಮ್
ಸೊ ಆ ಒಂದು ಸಮಯ ಇದೆಲ್ಲ ಬ್ಲೆಸ್ಸಿಂಗ್ಸ್ ಇಟ್ಕೊಂಡು ನನ್ನ ಹಾರ್ಡ್ ವರ್ಕ್ ಮೇಲೆ ನಾನು ಎರಡು ಬೆಳ್ಳಿ ಪದಕ ಮತ್ತು ಒಂದು ಕಂಚಿನ ಪದಕ ಗೆದ್ದೆ ಮೇಡಮ್.
ನೀವು ಇಷ್ಟೊಂದು ಸಮಸ್ಯೆ ಇರಲಿ ಅಥವಾ ಕಷ್ಟಕರವಾದ ಅದು ವಿದೇಶಿ ನೆಲದಲ್ಲಿ ಪದಕವನ್ನ ಗಳಿಸಿದ್ರಲ್ಲ, ಹೆಮ್ಮೆ ಅನಿಸ್ತದೆ ನಮಗೆ.
Thank you.
ಭಾರತದ ಪರವಾಗಿ ಗಳಿಸಿದ್ದೀರಾ, ಒಂಥರ ಆಸ್ತಿ ಅನ್ಬೋದು ಸರ್ ನಮ್ಮ ದೇಶಕ್ಕೆ ನೀವು.
ನಿಜ ಮ್ಯಾಮ್, ನಿಜ ನಿಜ. ಅದೊಂದು ಹಿಸ್ಟ್ರಿ ಆಗಿದೆ. ಸೊ ನಾನು ಇರಲಿ, ನಾನು ಇಲ್ದಿರ ಹೋಗಲಿ, ಇವತ್ತಿಗೂ ಬೇಕಾದ್ರೆ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ top five para swimmers in India in two thousand twenty three ಅಂತ ಹೊಡೆದ್ರೆ ನನ್ನ ಫೋಟೋ ಸಮೇತ ನನ್ನ ಏನೇನು ಯಾವ ಯಾವ ದೇಶಕ್ಕೆ ಹೋಗಿ ಏನೇನು ಪದಕ ಗೆದ್ದಿದ್ದೀನಿ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ನೋಡ್ಬೋದು.
ನೋಡಿ, ನೀವು ಆ ಟೈಮಿಗೆ ಏನೂ ಇಲ್ಲಪ್ಪ ನನ್ನ ಬದುಕಿನಲ್ಲಿ ಅಂತ ಖಿನ್ನತೆಗೆ ಒಳಗಾಗಿದ್ರಿ, ಅಂಥದ್ದು ಅಲ್ಲಿಂದ ಕಮ್ಬ್ಯಾಕ್ ಮಾಡಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈಜು ಸ್ಪರ್ಧೆಯಲ್ಲಿ ಪದಕಗಳನ್ನು ಗಳಿಸಿದ್ರಲ್ಲ, ಒಂಥರ ಇದೇ ಸ್ಫೂರ್ತಿ ಅಂತ ಹೇಳ್ಬೋದು ನಮ್ಮ ಯುವ ಜನಾಂಗಕ್ಕೆ ನಿಮ್ಮ life story.
Thank you ma'am, thank you.
ಹಾಗೆ ಜರ್ಮನಿಯಲ್ಲಿ ಕೂಡ ನೀವು ಭಾಗವಹಿಸಿದ್ರಿ ಈಜು ಚಾಂಪಿಯನ್ಶಿಪ್ನಲ್ಲಿ.
ಜರ್ಮನಿಯಲ್ಲಿ ಎರಡು ಸಾವಿರದ ಹದಿನೇಳು ಮತ್ತು ಎರಡು ಸಾವಿರದ ಹದಿನೆಂಟು ಎರಡು ವರ್ಷ ನನಗೆ ಆಪರ್ಚುನಿಟಿ ಸಿಕ್ತು.
ಹ್ಮ್
ಹೋಗ್ತಾ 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 ಕಾಂಪಿಟೇಟರ್ಸು ಜಾಸ್ತಿ ಆಗ್ತಾ ಬರ್ತಿದ್ದಾರೆ, ದೇಶದಿಂದ ವಿದೇಶಗಳಿಂದನೂ ಜನ ಜಾಸ್ತಿ ಆಗ್ತಾ ಬರ್ತಿದ್ದಾರೆ.
ಜಾಸ್ತಿ ಆತು. ಹ್ಮ್
ಅದೇ ತಕ್ಕನಾಗೆ ನಮ್ಮದು ಹಾರ್ಡ್ ವರ್ಕು ಬೆಳೀತಾ ಬೆಳೀತಾ ಹೋಗ್ತಿತ್ತು. ಡಯಟ್ ಚಾರ್ಟು, ನ್ಯೂಟ್ರಿಷನ್ನು, ಫಂಕ್ಷನ್ಸ್ಗೆಲ್ಲ ಹೋಗಿ ಗಡತ್ತಾಗಿ ತಟ್ಟೆ ತುಂಬ ತಿನ್ನೋ ಥರ ಇಲ್ಲ.
ಹೌದೌದೌದು.
ನಮ್ಮ ಕೋಚೆಲ್ಲ ತುಂಬ ಸ್ಟ್ರಿಕ್ಟ್ ಆಗಿದ್ದರು ಅವಾಗ.
ಹ್ಮ್ ಈಗ ಸ್ವಿಮ್ಮಿಂಗು, ಪ್ರೋಟೀನ್ಸು ಇವೆಲ್ಲಕ್ಕೂ ಬಹಳ ವೆಚ್ಚ ಆಗ್ತದೆ. ಈ ನಿಮ್ಮ ಟ್ರೈನಿಂಗು ಹೇಗೆ ನಡೀತಿತ್ತು? ಆರ್ಥಿಕವಾಗಿ ಯಾರು ಸಹಾಯ ಮಾಡ್ತಿದ್ರು?
ಅದೇ ಮ್ಯಾಮ್, ಲೈಕ್ ನನ್ನ ಒಂದು ಜರ್ನಿ ಯಾವ ರೀತಿ ಸ್ಟಾರ್ಟ್ ಆಯಿತು, ನಾನು ಗೆದ್ದರೆ ಗೋಲ್ಡ್ ಗೆಲ್ತೀನಿ, ನಾನು ಹೊಡೆದ್ರೆ ದೇಶಕ್ಕೆ ಗೆಲ್ತೀನಿ ಅನ್ನೋದು ಏನೂ ಇಲ್ದಿರ ಶೂನ್ಯದಿಂದ ಸ್ಟಾರ್ಟ್ ಆಯಿತು. ನನ್ನನ್ನು ಗೆಲ್ಲಕ್ಕೆ ಬಂದೆ.
ಹ್ಮ್
ಗೆಲ್ತಾ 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 ಒಂದೊಂದಾಗೆ ಒಂದೊಂದಾಗೆ ಸಮಯದಲ್ಲಿ ನನಗೆ ವೆಲ್ ವಿಷರ್ಸ್ ಸಿಗ್ತಾ ಬಂದರು.
ಹ್ಮ್
ಒಬ್ಬೊಬ್ಬರು ಹೇಳೋ ಅಡ್ವೈಸ್ನ ನಾನು ಫಾಲೋ ಮಾಡಿದೆ. ತುಂಬ ಜನ ಇದ್ದಾರೆ ನಮ್ಮ ಕೋಚಸ್ ಅಂತ ಹೇಳಕ್ಕೆ ಬಂದರೆ, ಜಾನ್ ಸರ್ ಇದ್ದಾರೆ, ನಮ್ಮ ಶರತ್ ಗಾಯಕ್ವಾಡ್ ಇದ್ದಾರೆ, ಮತ್ತು ವೆಲ್ ವಿಷರ್ ಫ್ರೆಂಡ್ಸ್ ಇದ್ದಾರೆ.
ಹ್ಮ್ ಹ್ಮ್ ಇಷ್ಟು ಒಂದು ಸಾಧನೆ ಮಾಡ್ಬೇಕಾದ್ರೆ ಅವರ ಒಂದು ಸಹಕಾರನೂ ಇದೆ ಅಂತ.
ಸಹಕಾರ ಬೇಕು ಮತ್ತು ಒಳ್ಳೆ ಮನಸ್ಸಿಂದ ಅವರು ನನಗೆ ಒಳ್ಳೆಯದೇ ಆಗಲಿ ಅನ್ನೋ ಉದ್ದೇಶಕ್ಕೆ ಸಹಾಯ ಮಾಡಿದ್ದಾರೆ.
ಹೌದು, ಸಹಾಯ ಮಾಡಿದ್ದಾರೆ. ಹ್ಮ್ ಹ್ಮ್
ಸಿ ಬರ್ಲಿನ್ಗೆ ಹೋಗ್ಬೇಕಾದ್ರೂ ಸೇಮ್ ಅದೇ ಫೈನಾನ್ಷಿಯಲಿ ಪ್ರಾಬ್ಲಮೇ. ಮತ್ತು ನನ್ನ ಸ್ಪಾನ್ಸರ್ ಆದ ಆಸ್ಥಾ ಫೌಂಡೇಶನ್ ಅವರು ಸಹಾಯ ಮಾಡಿದ್ರು.
ಹ್ಮ್
ಅದ್ರ ತಕ್ಕನಾಗೆ ಹರೀಶ್ ಸರ್ ನಮ್ಮ ಜಿಮ್ ಟ್ರೈನರು, ಅವರು ನನಗೆ ಸ್ಪೆಷಲ್ಲಾಗಿ ಟ್ರೈನಿಂಗ್ ಕೊಡ್ತಿದ್ರು.
ಹ್ಮ್ ಅಂತಾರಾಷ್ಟ್ರೀಯ ಮಟ್ಟದ ಸಾಧಕರಾಗಬೇಕಾದ್ರೆ ನಿಮ್ಮ ಹಾದಿ ಬಹಳ ಕಠಿಣವಾಗಿತ್ತು ಅಂತ ನಿಮ್ಮ ಮಾತಿನಿಂದ ಗೊತ್ತಾಗುತ್ತೆ.
ಹಾಂ ಮ್ಯಾಮ್. ಯಾ
ಯಾಕಂದ್ರೆ ದೈಹಿಕ ನ್ಯೂನ್ಯತೆ ಇದ್ರೂ ಕೂಡ ಆರ್ಥಿಕವಾಗಿನೂ ಬಹಳಷ್ಟು ಸಮಸ್ಯೆಯನ್ನ ಎದುರಿಸಿದ್ರಿ ಸರ್. ಮತ್ತೆ ನೀವು ಕುಂಫು ಅಲ್ಲೂ ಕೂಡ ಇದೊಂದು ಸಮರಕಲೆ, ನೀವು ಏಳು ಬೆಲ್ಟ್ಗಳನ್ನ ಪಡೆದುಕೊಂಡ್ರಿ ಅಂತ ಕೇಳಿದೆ. ಸಮರಕಲೆ ಅಂತಂದ್ರೆ ಕೈ ಕಾಲು ಎರಡು ಬೇಕು ಅದಕ್ಕೆ. ಈ ಕುಂಫು ಅಂತಂದ್ರೆ ಮೇನ್ ಅದೇ ಬೇಕು. ಸೊ ಹೇಗೆ ಕಲ್ತ್ರಿ ಅಂತ?
ಇಲ್ಲ ಮ್ಯಾಮ್, ಇದು ಏನಂತಾರೆ ಅಂದರೆ ಮೆಂಟಲಿ ತುಂಬ ತುಂಬ ಕೋಪ.
ಹ್ಮ್.
ಏನು ನನ್ನ ಕೋಪನ ಹೊರಗಾಕಬೇಕು ಅನ್ನೋ ಒಂದು, ಯಾರ ಮೇಲೆ ತೋರಿಸ್ಲಿ, ತಿನ್ನಕ ಬದುಕಿರೋದು, ಈ ಒಂದು ಮೈಂಡ್ಸೆಟ್ಟಲ್ಲಿ ನಾನು ಇದ್ದವನು.
ಹೌದೌದು. ಹ್ಮ್ ಹ್ಮ್.
ಅದರಿಂದ ನಮ್ಮ ಮಾಸ್ಟರ್ ಬಂದು ಕುಮಾರ್ ಮಾಸ್ಟರ್ ಮತ್ತು ರಾಮು ಮಾಸ್ಟರ್ ಅಂತ ಇಬ್ಬರೂ ಅವರ ಒಂದು ಕಲೆನ ಅವರಷ್ಟು ಪ್ರೀತಿಸ್ತಿದ್ರು.
ಯಾರು ಕಲಿಸಿದ್ರು ನಿಮಗೆ ಕುಂಫು? ಹ್ಮ್. ಹ್ಮ್. ಹ್ಮ್.
ನನ್ನಂಥ ವ್ಯಕ್ತಿ ಹೋಗಿ ಕೇಳಿದಾಗ ಯಾರು ಬಂದು ಹಿಂಗೆ ಹೊಡಿತಾರೆ, ಯಾಕೆ ನಿಂಗೆ ಕಲಿಬೇಕು ಅಂತ ಪ್ರಶ್ನೆನೇ ಮಾಡಿಲ್ಲ.
ಹ್ಮ್.
ಇಂಟ್ರೆಸ್ಟ್ ಇದ್ದರೆ ಬಾ ಅಂತ ಒಂದು ಅವಕಾಶ ಮಾಡಿಕೊಟ್ರು.
ಹ್ಮ್.
ಸಿ, ಯಾರನ್ನ ಹೊಡೆಯಕ್ಕೆ ಬಂದರೆ ತಾನೇ ಕಲಿಬೇಕು ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿರೋ ಜನರ ಮಧ್ಯೆ ನಿನಗೆ ಯಾರು ಹೊಡೆಯಲ್ಲಪ್ಪ, ನಿನ್ಗೆ ಯಾಕೆ ಕಲಿಯಕ್ಕೆ ಬಂದಿದ್ಯಾ, ನೋ ಇದೆಲ್ಲ ಬೇಡ ಹೋಗು ಅಂತ ತಳ್ಳಿಲ್ಲ.
ಹಾ, ಹಾ. ಹ್ಮ್.
You have interest, come on this time tomorrow, ಡೈರೆಕ್ಟಾಗಿ ಈ ಟೈಮ್ ಹೇಳಿ ಕಳಿಸ್ಕೊಟ್ರು.
ಹ್ಮ್. ನೋಡಿ. ಸಾಮಾನ್ಯರಿಗೆ ಕಲ್ಸೋದಕ್ಕೂ ನಿಮ್ಗೆ ಕಲ್ಸೋದಕ್ಕೂ ಡಿಫ್ರೆಂಟ್ ಇದೆ. ಸೊ ಹೇಗೆ ಕಲ್ತ್ರಿ ಅದನ್ನ ಅಂತ?
ಹಾಂ ಮ್ಯಾಮ್. ಸಿ ಮ್ಯಾಮ್, ಲೈಕ್ ಭಾಳಷ್ಟು ಕಷ್ಟನೇ ಪಟ್ಟರು ನಮ್ಮ ಮಾಸ್ಟರು.
ಹ್ಮ್.
ಏನು ಹೇಳಿದ್ದೀನಲ್ಲ, ಬೆನ್ನಿಂದ ಕೈ ಕಟ್ಕೊಂಡ್ರು, ಅವ್ರನ್ನ ನನ್ನಲ್ಲಿ ನೋಡಿಕೊಂಡ್ರು.
ಓ, ಆ ರೀತಿ ಕಲ್ ಕಲ್ಸಿದ್ದಾರೆ.
ಅವರು ಅವರಿಬ್ಬರು ಫೈಟಿಂಗ್ ಮಾಡೋರು. ಲೈಕ್ ಫೈಟಿಂಗ್ ಅಂದರೆ ಬ್ಲಾಕ್ ಮಾಡೋದಾಗ್ಬೋದು, ಅದಾಗ್ಬೋದು, ಇಬ್ಬದು ಅವ್ರು ಮಾಡ್ತಿದ್ರು.
ಹ್ಮ್. ಹ್ಮ್. ಓ, ಅಂದ್ರೆ ಅವರು ತಮ್ಮ ಎರಡು ಕೈಯನ್ನ ಹಿಂದೆ ಕಟ್ಟಿಕೊಂಡು ನಿಮಗ್ ಕಲಿಸಿದ್ದಾರೆ.
ಹಿಂದೆ ಕಟ್ಟಿಕೊಂಡು ಶುರು ಮಾಡಿದ್ರು. ಅವರು ಅರ್ಥ ಮಾಡಿಕೊಂಡು ಇವ್ರ ಕೈಲಿ ಇದಾಗುತ್ತೆ, ಮತ್ತು ಇವನು ಹೆಂಗಿದ್ದಾನೆ, ಇವನ ಕೈಲಿ ಮಾಡಿಸೋಣ ಅನ್ನೋದನ್ನು ನನಗೆ ಇರೋ ಒಂದು ಛಲನ ತಲೆಲಿಟ್ಕೊಂಡು ಹೇಳೋಣ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್.
ಸೊ ಹಂಗೆ ನಮಗೆ ಆರಾರು ತಿಂಗಳಿಗೂ ಒಂದೊಂದು ಬೆಲ್ಟ್ ಎಕ್ಸಾಮ್ಸ್ ಬರ್ತಿತ್ತು.
ಹ್ಮ್.
ಸ್ಟಾರ್ಟಿಂಗ್ ಎಲ್ಲೋ ಬೆಲ್ಟ್ ಎಕ್ಸಾಮು, ಇಡೀ ಮಕ್ಕಳು ಪೇರೆಂಟ್ಸು ಫುಲ್ಲು ವಿಸಿಲ್ಲು.
ಹ್ಮ್.
ನಾನು ಅಲ್ಲಿ ಡೆಮೋ ಪರ್ಫಾರ್ಮೆನ್ಸ್ ಕೊಡ್ತಿದ್ರೆ ಸೋಲೋ ಫುಲ್ ವಿಸಿಲ್ಲು, ತುಂಬ ಪಿಕ್ಚರ್ಸು, ತುಂಬ ಇದೆಲ್ಲ ನನ್ನ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ.
ಮಾಡ್ತಾ ಇಲ್ಲ. <laughs> ಹ್ಮ್ ಹ್ಮ್.
ನನಗೂ ಖುಷಿ.
ಕುಂಫು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರಾ?
ಹಾಂ ಮ್ಯಾಮ್, ಎವ್ರಿ ಸಿಕ್ಸ್ ಮಂತ್ಸ್ ನಮ್ಗೆ ಬೆಲ್ಟ್ ಎಕ್ಸಾಮ್ಸ್ ಇರುತ್ತೆ ಅಂತ ಹೇಳಿದ್ನಲ್ಲ, ಆ ಥರ ನಾನು ಮೂರುವರೆ ವರ್ಷ ನಾನು ಆರಾರು ತಿಂಗ್ಳಿಗೆ ಆರಾರು ತಿಂಗ್ಳಿಗೆ ಒಂದು ಬೆಲ್ಟ್ ಎಕ್ಸಾಮ್ಸ್ ತೊಗೊಂಡು ಇವತ್ತಿಗೆ ನಾನು ಏಳು ಬೆಲ್ಟ್ ನಾನು ಪಡೆದಿದ್ದೆ.
ಹ್ಮ್. ಹ್ಮ್.
ಸ್ವಿಮ್ಮಿಂಗ್ಗೋಸ್ಕರ ನಾನು ಕುಂಫುನ ಆ ಸಮಯ ನಾನು ಬಿಟ್ಕೊಟ್ಟೆ.
ಹ್ಮ್.
ಟ್ರೈನ್ ಆಗ್ತಿತ್ತು, ಬಾಡಿ ಸಪೋರ್ಟ್ ಮಾಡಿ ಹೇಳದ್ನಲ್ಲ, ತಿಂದಿರೋ ಊಟ ಒಂದು ಐದು ನಿಮಿಷನೂ ಇಡ್ತಿರಲ್ಲ ಹೊಟ್ಟೆಯಲ್ಲಿ, ಬಿದ್ದರೆ ಸಾಕಪ್ಪ ಬೆಡ್ ಮೇಲೆ ಅನ್ನೋದು ತಲೆಗೆ ತುಂಬಿಟ್ರು.
ಹ್ಮ್. ಹ್ಮ್.
ಭಾಳ ಕಷ್ಟ ಆಗ್ತಿತ್ತು, ಬಾಡಿ ಸಪೋರ್ಟ್ ಮಾಡ್ತಿರ್ಲಿಲ್ಲ, ಹಂಗಾಗಿ ಎಲ್ಲ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ.
ಹ್ಮ್.
ಒಂದೊಂದೇ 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 ನಾನು ಸ್ಯಾಕ್ರಿಫೈಸ್ ಮಾಡಿದ್ದು ಉಂಟು, ಇವತ್ತು ನೆನೆಸ್ಕೊಂಡು ಅದ್ರ ಬಗ್ಗೆ ಹಂಚ್ಕೊಳ್ಳೋದು ಉಂಟು.
ಹ್ಮ್. <laughs> ಅದೇ. ನೀವು ಸರ್ ಬಹಳಷ್ಟು ಡ್ಯಾನ್ಸ್ ರಿಯಾಲಿಟಿ ಶೋದಲ್ಲೂ ಭಾಗವಹಿಸಿದ್ರಿ ಅಂತ ಕೇಳಿದೆ, ಅದು ಹೇಗೆ ಕಲ್ತ್ರಿ?
Yeah ma'am. <laughs> ಸಿ ಮ್ಯಾಮ್, ಡ್ಯಾನ್ಸ್ ವಿಷಯಕ್ಕೆ ಬರೋದಾದರೆ ನಮ್ಮ ಸ್ನೇಹಿತರು ಕೆಲವರು ಎಲ್ಲ ಡ್ಯಾನ್ಸ್ ಕ್ಲಾಸ್ಗೆಲ್ಲ ಹೋಗ್ತಿದ್ರು.
ಹ್ಮ್.
ಆ ಟೈಮಲ್ಲಿ ಚಿಕ್ಕವನಿರ್ಬೇಕಾದ್ರೆ ಬನ್ನಿ ನೀವು ಟ್ರೈ ಮಾಡೋದಲ್ಲ ಅನ್ನೋ ರೀತಿಲಿ ನನಗೆ ಒಂದು ಹೇಳೋರು.
ಹ್ಮ್.
ನನಗೆ ಸಂಕೋಚ, ನನ್ನ ನಾನು ಒಪ್ಕೊಂಡಿರ್ಲಿಲ್ವಲ್ಲ ಅವಾಗ, ಇನ್ನು ಸಂಕೋಚ.
ಹ್ಮ್ ಹ್ಮ್ ಹ್ಮ್.
ಆ ಒಂದು ಸಮಯ ಸರಿ ಫ್ರೆಂಡ್ಸ್ ಜೊತೆಲಿ ಹೋಗೋದು, ಅವ್ರು ಮಾಡೋದನ್ನು ನೋಡೋದು, ಅಲ್ಲೆಲ್ಲ ಇರ್ತಾರಲ್ಲ ಪೇರೆಂಟ್ಸ್ ಅವ್ರ ಜೊತೆಲಿರೋದು, ಏನೋ ಈ ಥರ ಇರಬೇಕಾದಾಗ ಒಂದು ಫೈನ್ ಡೇ ನಾನು ನನ್ನ ಹತ್ತಿರ ಒಂದಿರೋ ಫ್ರೆಂಡ್ ಕಡೆಯಿಂದ ನಾನು ಡ್ಯಾನ್ಸ್ ಕ್ಲಾಸ್ ಒಳಗೆ ಹೋಗೋ ಪರಿಸ್ಥಿತಿ ಬಂತು.
ಹ್ಮ್.
ಫಸ್ಟ್ ನಾನು ಡ್ಯಾನ್ಸ್ ಕ್ಲಾಸ್ ಒಳಗೆ ಹೋಗಿ ನನ್ನನ್ನು ನಾನು ನೋಡಿಕೊಂಡೆ. ದೊಡ್ಡ ದೊಡ್ಡ ಮಿರರ್ ಇರುತ್ತೆ, ಲೈಕ್ ಡ್ಯಾನ್ಸ್ ಕ್ಲಾಸಸ್ ಅಂದರೆ ಆ ದೊಡ್ಡ ದೊಡ್ಡ ಮಿರರ್ಗಳ ಮಧ್ಯ ನನ್ನನ್ನು ನಾನು ನೋಡಿಕೊಂಡು, ನನ್ನ ಒಂದು ಆಕಾರ ನೋಡಿಕೊಂಡು, ಸಿ ಅಳ್ಬೇಕಾ, ಕಣ್ ತುಂಬ ಹತ್ಬಿಡೋಣ, ನಗಬೇಕಾ, ಮನಸ್ಫೂರ್ತಿಯಾಗಿ ನಗೋಣ, ನಾನೇನು ಅಂತ ಈ ಒಂದು ವೇದಿಕೆ ಮುಖಾಂತರ ಜನರಿಗೆ ಹತ್ತಿರ ಆಗೋಣ ಅಂತ ಡಿಸಿಷನ್ ತೊಗೊಂಡೆ ಮೇಡಮ್.
ಹ್ಮ್.
ಭಾಳನೇ ಕಷ್ಟಪಟ್ಟು ಕಲಿಯೋದಕ್ಕೆ. ನನ್ನ ಒಂದು ಅದೃಷ್ಟಕ್ಕೆ ನಮ್ಮ ಮಾರ್ಷಲ್ ಆರ್ಟ್ಸ್ ನನಗೆ ಹೆಲ್ಪ್ ಆಗ್ತಾ ಬಂತು.
ಹ್ಮ್ ಹ್ಮ್.
ಆವಾಗ ಅಲ್ಲಿದ್ದಿದ್ದು ಫ್ಲೆಕ್ಸಿಬಿಲಿಟಿ ನಮ್ಮ ಕೊರಿಯೋಗ್ರಾಫರ್ಸ್ಗೆಲ್ಲ ಸ್ವಲ್ಪ ಹೆಲ್ಪ್ ಆಗ್ತಾ ಬಂತು ಗೈಡ್ ಮಾಡಲಿಕ್ಕೆ.
ಹ್ಮ್.
ಅವ್ರಿಗೂ ಭಾಳ ಕಷ್ಟ ಆಯಿತು, ಯಾವ ಸಾಂಗ್ ಸೆಲೆಕ್ಟ್ ಮಾಡ್ಕೋಬೇಕು ಇವ್ರಿಗೆ, ಒಂದು ಆಲ್ಮೋಸ್ಟ್ ಒಂದು ಆರರಿಂದ ಒಂದು ಏಳೆಂಟು ರಿಯಾಲಿಟಿ ಶೋಸಲ್ಲಿ ಆ್ಯಸ್ ಎ ಗೆಸ್ಟ್ ಪರ್ಫಾರ್ಮರ್ ಆಗಿ ನಾನು ಪರ್ಫಾರ್ಮೆನ್ಸ್ ಮಾಡಿದ್ದೀನಿ.
ಹ್ಮ್ ಓಹೋ.
ಫಸ್ಟು ಮಜಾ ಟಾಕೀಸಲ್ಲಿ, ಅದಾದಮೇಲೆ ಡಿ ಅಂತ ಒಂದು ತೆಲುಗಲ್ಲಿ ಬರ್ತಿತ್ತು, ಡಿ ಜೂನಿಯರ್ಸ್ ಅನ್ನೋ ಒಂದು ಕಾರ್ಯಕ್ರಮದಲ್ಲಿ.
ಹ್ಮ್ ಹ್ಮ್
ಆಮೇಲೆ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸು, ತಕದಿಮಿತ, ಕಿಕ್, ಕುಣಿಯೋಣ ಬರ, ಈ ಥರ ಸುಮಾರು ಡ್ಯಾನ್ಸ್ ಶೋಸಲ್ಲಿ ಭಾಗವಹಿಸಿರೋದು.
ಹ್ಮ್ ಭಾಗವಹಿಸಿದ್ರಿ.
ಮತ್ತು ನಮ್ಮ ಒಂದು ಸ್ಪೋರ್ಟ್ಸ್ ಸಹ ಅದರಲ್ಲಿ ತೋರಿಸಿದ್ದಾರೆ. ಸೊ ಈ ವ್ಯಕ್ತಿ ಹಿಂಗೂ ಇದ್ದು ಹಿಂಗೆ ಗೆದ್ದಿದ್ದಾರೆ ಅಂತ ಒಂದು ಕಾನ್ಸೆಪ್ಟ್ ಮುಖಾಂತರ ಹೋಗ್ತಿದ್ವಿ ಸ್ಟೇಜ್ ಮೇಲೆ ಪರ್ಫಾರ್ಮೆನ್ಸ್ ಮಾಡಲಿಕ್ಕೆ.
ಹ್ಮ್, ಗೆದ್ದಿದ್ದಾರೆ ಅಂತ. ಹಾಂ. ಹ್ಮ್ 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 ವ್ಯಕ್ತಿ ಚಿತ್ರ ಮಾಡಿದ್ರು ಅನಿಸ್ತದೆ. ನಿಮ್ದು ಎಲ್ಲ ಸಾಧನೆಯ ಕುರಿತಾಗಿ ಸಂಪೂರ್ಣವಾಗಿ ಡ್ಯಾನ್ಸ್ನಲ್ಲಿ ತೊಡಗಿಸೋಣ.
ಡ್ಯಾನ್ಸ್ ಮುಖಾಂತರ.
ಹ್ಮ್
ಮತ್ತು ಡಿಪ್ರೆಷನಲ್ಲಿ ಇರ್ತಾರಲ್ಲ ಅವರಿಗೆ ಒಂದು ಡ್ಯಾನ್ಸಲ್ಲೇ ತೋರಿಸೋದು, ದೇವರ ಹಾಡುಗಳು ಆಡಿಸೋದು ನನ್ನ ಕೈಯಲ್ಲಿ.
ಅವರಿಗೆಲ್ಲ ಸ್ಫೂರ್ತಿ ಬರುವ ಹಾಗೆ. ಹ್ಮ್ ವಿಶ್ವಾಸ್ ಅವರೇ, ನಿಮ್ಮ ಬದುಕು ಸ್ಫೂರ್ತಿಯ ಸೆಲೆ ಅಂತ ಹೇಳ್ಬೋದು. ನಿಮ್ಮ ಬದುಕು ಹಲವರಿಗೆ ಮಾದರಿಯಾಗಲಿ ಅನ್ನುವ ಆಶಯದೊಂದಿಗೆ ಶ್ರೀನಿವಾಸ ಮೂರ್ತಿಯವರು ನಿಮ್ಮ ಬದುಕಿನ ಕುರಿತಾಗಿ ವಿಧಿಯ ಬೆನ್ನೇರಿ ಅನ್ನುವ ಪುಸ್ತಕವನ್ನ ಹೊರಗೆ ತಂದಿದ್ದಾರಲ್ಲ, ಅದ್ರ ಕುರಿತಾಗಿ ಹೇಳಿ.
ಹಾಂ ಮೇಡಮ್. ಸಿ ಮ್ಯಾಮ್, ವಿಧಿಯ ಬೆನ್ನೇರಿ ನನ್ನ ಒಂದು ಮೊದಲನೇ ಪುಸ್ತಕ. ಅದರಲ್ಲಿ ನಾನು ಒಬ್ಬನೇ ಅಲ್ಲ, ತುಂಬ ಹತ್ತು ಹಲವಾರು ಈ ಥರ ಹಾರ್ಡ್ ವರ್ಕ್ ಮಾಡಿ ಅವ್ರನ್ನ ಅವ್ರು ಗುರುತಿಸ್ಕೊಂಡಿರೋರ ಬಗ್ಗೆ ಒಂದು ಪುಸ್ತಕ ಅದು. ಆ ಪುಸ್ತಕದಲ್ಲಿ ನನ್ನ ಬಗ್ಗೆ ಒಂದು ಟೂ ಪೇಜಸ್ ಏನೋ ಇದೆ. ಅದಾದ ನಂತರ ಇನ್ನೊಂದು ಪುಸ್ತಕ ಬಂದಿದೆ, ಗ್ರಿಟ್ the Vishwas story ಅಂತ. ಅದು ಇವತ್ತಿಗೂ ಸಿಗುತ್ತೆ. ರಿಯಲ್ ಲೈಫ್ ಏನಿದೆ ಅನ್ನೋದು, ಡೇ ನನ್ನ ಜರ್ನಿ ಹೆಂಗ್ ಸ್ಟಾರ್ಟ್ ಆಯಿತು, ಅಲ್ಲಿಂದ ನನಗೆ ಮದುವೆಯಾಗಿ ಮಗುವಾಗಿದೆ ಇವತ್ತಿಗೆ ಇಲ್ಲಿ ತನಕ ಯಾವ ರೀತಿ ಪುಸ್ತಕ ಅಂದರೆ ಕಾರ್ಟೂನ್ ರಿಲೇಟೆಡ್ ಪುಸ್ತಕ ಅದು.
ಹ್ಮ್ ಹ್ಮ್ ಅಲ್ಲಿವರೆಗೂ.
ಈ ಪುಸ್ತಕದಲ್ಲಿ ಅಕ್ಷರಗಳಿಗಿನ್ನ ಚಿತ್ರನೇ ಜಾಸ್ತಿ, ಅನಿಮೇಟೆಡ್ ಪುಸ್ತಕ,
ಹ್ಮ್ ಅಂದ್ರೆ ಚಿಕ್ಕ ಮಕ್ಕಳಿಗೂ ಗೊತ್ತಾಗ್ಲಿ ನಿಮ್ಮ ಹಾ ಆಗ್ಲಿ.
ಅಟ್ರಾಕ್ಷನ್ ಆಗುತ್ತೆ ನೋಡಲಿಕ್ಕೆ.
ಹೌದು, ದೊಡ್ಡವರಾದ್ರೆ ಕುತ್ಕೊಂಡು ಓದ್ತಾರೆ, ಮಕ್ಕಳಿಗೆ ಚಿತ್ರ ನೋಡಿನೇ ಕಲಿಬೇಕು ಅವ್ರು.
ಹ್ಞೂ ಚಿತ್ರ ನೋಡ್ತಾ ಇದ್ರಂಗೆ ಓಹೋ ಇದು ನೆಕ್ಸ್ಟ್ ಇದು ನೆಕ್ಸ್ಟ್ ಇದು ನೆಕ್ಸ್ಟ್ ಇದು, ಇದರಲ್ಲಿ ಎಲ್ಲನೂ ಇದೆ ಜರ್ನಿ.
ಹ್ಮ್ ಹ್ಮ್ ನಿಮ್ಮ ಒಂದು ಲೈಫ್ ಸ್ಟೋರಿ ಚಲನಚಿತ್ರ ಆಗಿದೆ ಅಂತ ಕೇಳ್ಪಟ್ಟೆ, ಹೌದಾ?
ಯಾ ಮ್ಯಾಮ್, ಲೈಕ್ ನನ್ನ ಅದೃಷ್ಟ ಅದು ಈ ಥರ ಒಂದು ಅವಕಾಶ ಸಿಕ್ಕಿದ್ದು.
ಹ್ಮ್
ತುಂಬ ಜನ ಪ್ರತಿಭೆಗಳು ಈಗಲೂ ಅವಕಾಶಕ್ಕೋಸ್ಕರ ಪರದಾಡ್ತಿದ್ದಾರೆ. ಸಿ ನನಗೆ ಏನೋ ನಮ್ಮ ತಂದೆ ತಾಯಿ ಆಶೀರ್ವಾದ ಅಂತಲೇ ಪದೇ ಪದೇ ಹೇಳ್ಕೊತೀನಿ.
ಹ್ಮ್ ಹ್ಮ್ ಹೌದೌದು.
ಬ್ಲೆಸ್ಸಿಂಗ್ಸಿಂದನೇ ನನಗೆ ಒಂದು ಅವಕಾಶ ಸಿಕ್ತು. ಚಿತ್ರ ಅನ್ನೋದಕ್ಕಿಂತ ನನ್ನ ಒಂದು ಜರ್ನಿ ಒಂದು ಮೂವಿ ರೂಪದಲ್ಲಿ, ಸಿನಿಮಾ ರೂಪದಲ್ಲಿ ತೋರಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ನಮ್ಮ ಸ್ನೇಹಿತರು ಕೆಲವರು ಅದೇ ಫೀಲ್ಡಲ್ಲಿದ್ದಾರೆ, ಅದು ಮೂವಿ ಫೀಲ್ಡಲ್ಲೇ ಇರೋರು, ಅದನ್ನು ಮನಸ್ಸಲ್ಲೇ ಇಟ್ಕೊಂಡು ಅರಬ್ಬಿ ಮಾಡಬೇಕು ಅಂತ ತುಂಬಾ.
ಹ್ಮ್ ಹ್ಮ್ ಓಕೆ. ಏನದು ಅರಬಿ?
ಅರಬ್ಬಿ ಅನ್ನೋದು ಬಂದು ಅರಬಿಯನ್ ಸಿ, ಆ ಸಮುದ್ರಕ್ಕೆ ಹೋಲಿಸ್ತಾರೆ.
ಹಾ, ಅಂದ್ರೆ ಅಷ್ಟು ನಿಮ್ಮ ಸಾಧನೆ ಸಮುದ್ರದಷ್ಟು ಸಾಗರದಷ್ಟು ದೊಡ್ಡದು ಅನ್ನೋ ರೀತಿಯಲ್ಲಿ.
ಅದೇ ಅದು ಯಾವ ರೀತಿ ನಮ್ಮ ನಿರ್ಮಾಪಕರು ಹೇಳ್ತಾರೆ ಅಂದರೆ, ಅರಬ್ಬಿ ಸಮುದ್ರ ಅಲೆಗಳು, ಪ್ರವಾಹಗಳು ಎಲ್ಲ ಬರುತ್ತೆ, ಏನೇ ಬಂದ್ರೂ ಅದು ಒಂದು ಸಮಯ ಪ್ರಶಾಂತವಾಗಿರುತ್ತೆ. ಅದೇ ರೀತಿ ಇವರ ಒಂದು ಜರ್ನಿಯಲ್ಲಿ ಎಷ್ಟೇ ಏರಿಳಿತಗಳು, ಏನೇನೋ ಪ್ರಾಬ್ಲಮ್ಸ್ ಏನೇನೋ ಬಂದ್ರೂ ಸೊಸೈಟಿಯಲ್ಲಿ ಸರಿ ಸಮಾನವಾಗಿ ಎಲ್ಲರ ಥರ ಜೀವನ ಮಾಡ್ಕೊಂಡು ಬದುಕ್ತಿದ್ದಾರೆ ಅನ್ನೋದನ್ನ ಈ ಚಿತ್ರದ ಮುಖಾಂತರ ತೋರಿಸೋದಕ್ಕೆ ಪ್ರಯತ್ನ.
ಹ್ಮ್ ಹ್ಮ್ ಬದುಕ್ ಹಾ. ಸರ್, ನೀವು I T C world ten K ಮ್ಯಾರಥಾನ್ನಲ್ಲಿ ಭಾಗವಹಿಸಿದ್ರಿ, ಅದ್ರ ಕುರಿತಾಗಿ ಹೇಳಿ ಸ್ವಲ್ಪ.
ಹಾಂ ಮ್ಯಾಮ್, ಟ್ರೈನಿಂಗ್ ಟ್ರೈನಿಂಗ್ ಟ್ರೈನಿಂಗ್, ಬೇರೆ ಪ್ರಪಂಚನೇ ಗೊತ್ತಿಲ್ಲ ನಮಗೆ.
<laughs>
ಬೆಳಗ್ಗೆ ಎದ್ದೇಳು, ದೇಹ ದಂಡಿಸು, ಬಿಡೋದೇ ಬೇಡ. ತಿನ್ನೋ ಆಹಾರಕ್ಕೂ ಅಷ್ಟೇ ಮೋಸ ಮಾಡಲ್ಲ. ಹೊಟ್ಟೆ ಹಸಿದ್ರೂ ಅದಕ್ಕೆ ತೃಪ್ತಿಯಾಗಿರಬೇಕು.
<chuckles> ಹ್ಮ್.
ಓ, ಇಷ್ಟು ವರ್ಕೌಟ್ ಮಾಡಿದ್ದಾರೆ, ಇವ್ರು ತಿಂತಿದ್ದಾರೆ, ನನಗೂ ಖುಷಿ ಆಗ್ಬೇಕು, ಹೊಟ್ಟೆಗೂ ಖುಷಿ ಆಗ್ಬೇಕು.
ಹ್ಮ್.
ಈ ರೀತಿ ನನ್ನ ಒಂದು ಜರ್ನಿಯಲ್ಲಿ ಮ್ಯಾರಥಾನ್, ಟೆನ್ ಕೆ ರನ್ನಿಂಗು ಮತ್ತು ಬೆಂಗಳೂರು ಹಾಫ್ ಮ್ಯಾರಥಾನ್ ಇದನ್ನೆಲ್ಲ ನಾನು ಅದೇ ಒಂದನ್ನು ಕಲ್ತು
ಹ್ಮ್. ಭಾಗವಹಿಸಿ ಸಂಪೂರ್ಣ ಹತ್ತು ಕಿಲೋಮೀಟರ್ ಓಡಿದ್ರಿ.
ಹತ್ತು ಕಿಲೋಮೀಟರು ಓಡಿದ್ದೀನಿ, ಇಪ್ಪತ್ತೊಂದು ಕಿಲೋಮೀಟರ್ ಹಾಫ್ ಮ್ಯಾರಥಾನ್ ಓಡಿ.
ಹ್ಮ್.
ಸೊ ಈ ರೀತಿ ನನ್ನ ಒಂದು ಜರ್ನಿನ ನಾನು ಇನ್ನೂ ಹೆಚ್ಚಿಗೆ ಇದೆ ತಲೆಯಲ್ಲಿ.
ಹ್ಮ್.
ಫುಲ್ ಮ್ಯಾರಥಾನ್ ಮಾಡಬೇಕು, ಟ್ರಯತ್ಲಾನ್ ಮಾಡಬೇಕು, ಈ ಥರ ಈ ಥರ ತುಂಬ ತುಂಬ ಏನೋ ಕನಸಿದೆ.
ಹ್ಮ್ ಹ್ಮ್ ನೋಡಿ ಸರ್, ನಿಮ್ಮ ಸಂಗಾತಿ ಲಕ್ಷ್ಮಿ ಕುರಿತಾಗಿ ಹೇಳೋದಾದ್ರೆ ಹೇಗೆ ನಿಮ್ಮ ಜೀವನಕ್ಕೆ ಅವರ ಪ್ರವೇಶವಾಯಿತು?
<laughs> ಯಾ ಮ್ಯಾಮ್, ಸಿ ಒಂಥರ ಬ್ಲೆಸ್ಸಿಂಗ್ಸೇ ಅದು. ಪತ್ನಿ ಲಕ್ಷ್ಮಿ ಆರ್ ಟೀಚರಾಗಿ ಕೆಲಸ ಮಾಡ್ತಿದ್ರು. ನಾನು ಒಂದು ಆಸ್ ಎ ಸ್ಪೀಕರಾಗಿ ಸುಮಾರು ಕಾಲೇಜಸ್ ಸ್ಕೂಲ್ಸ್ಗೆಲ್ಲ ಹೋಗ್ತಿದ್ದೆ.
ಹ್ಮ್.
ನಮ್ಗೆ ಭೇಟಿ ಹೆಂಗೆ ಏನು ಅನ್ನೋದು ನಮಗೆ ಸ್ಕೂಲಲ್ಲಂತೂ ನಮ್ಗೆ ಆಗಲಿಲ್ಲ. ನನ್ನ ಒಂದು ಪರಿಚಯ ಆ ಸ್ಕೂಲಲ್ಲಿ ಆ್ಯಸ್ ಎ ಸ್ಪೀಕರಾಗಿ ಹೋದಾಗ ತುಂಬ ಜನ ಪೇರೆಂಟ್ಸು, ತುಂಬ ಜನ ಮಕ್ಕಳು ಎಲ್ಲರೂ ಇದ್ದರು. ಆ ಸ್ಕೂಲ್ನ ಮುಖ್ಯಾಧಿಪಾಯಿಗಳು ನನ್ನ ಒಂದು ಸ್ಟೋರಿ, ನನ್ನ ಒಂದು ಜರ್ನಿ ನೋಡಿ ಖುಷಿ ಆಗೋಯ್ತು ಅವರಿಗೆ. ರಿಪೀಟ್ ಆಗೋದೆ ನಾನು ಗೆಸ್ಟಾಗಿ ಅವ್ರ ಸ್ಕೂಲಿಗೆ. ರಿಪಬ್ಲಿಕ್ ಡೇಗೂ ನಾನೇ, ಇಂಡಿಪೆಂಡೆನ್ಸ್ ಡೇಗೂ ನಾನೇ, ಸ್ಕೂಲ್ ಫಂಕ್ಷನ್ಗೂ ನಾನೇ, ಸ್ಪೋರ್ಟ್ಸ್ ಡೇಗೂ ನಾನೇ ಗೆಸ್ಟಾಗಿ ಹೋಗ್ತಿದ್ದೆ. ಕಾವೇರಿ ವಿದ್ಯಾಕ್ಷೇತ್ರಂ ಅಂತ ಸ್ಕೂಲ್ ಹೆಸರು.
ಹ್ಮ್.
ಆ ಸ್ಕೂಲಲ್ಲಿ ನಮ್ಮ ವೈಫು ಟೀಚರಾಗಿ ಕೆಲಸ ಮಾಡ್ತಿದ್ರು.
ಹ್ಮ್.
ಇವರಿಗೆ ನನ್ನ ಬಗ್ಗೆ ಕ್ಯೂರಿಯಾಸಿಟಿ ತುಂಬಿತು. ನನ್ನ ಪರಿಚಯ ಮಾಡ್ಕೋಬೇಕು ಅನ್ನೋಂಥ ಇಷ್ಟ ಅವರಿಗೆ. ಹೆಂಗೆ ಕೇಳೋದು, ಯಾರ ಹತ್ರ ಕೇಳೋದು, ನಾನು ಸ್ಟೇಜ್ ಮೇಲೆ ಎಲ್ಲೋ ಬ್ಯುಸಿ, ನನ್ನ ಹತ್ರ ಬರಲಿಕ್ಕೂ ಆಗ್ತಿರ್ಲಿಲ್ಲ, ಮಕ್ಕಳು ಇರ್ತಿದ್ರಲ್ಲ.
ಹ್ಮ್ ಹ್ಮ್ ಹ್ಮ್.
ಸೊ ಈ ಸೋಷಿಯಲ್ ಮೀಡಿಯಾ ಮುಖಾಂತರ ನನ್ನ ಒಂದು ಕಾಂಟ್ಯಾಕ್ಟ್ ಸಿಕ್ತು ಅವರಿಗೆ. ಸಿಕ್ಕಿದ ನಂತರ ನನ್ನ ಬಗ್ಗೆ
ಅವರು ಪಾಲಕರೆಲ್ಲ ಒಪ್ಕೊಂಡು ಮದುವೆ ಮಾಡಿದ್ರ?
ಚಪ್ಪಾಳೆ ಹೊಡಿತಾರೆ ಜನ, ಹೆಣ್ಣು ಮಗುನ ಯಾರನ್ನೂ ಕೊಡಲ್ಲ.
ಹ್ಮ್. ಯಾರು? ಹಾ, ಹೌದು ಹೌದು, ಅವರೇ ನಾನು ಹೌದಪ್ಪ ನಿಮ್ಮ ಜೊತೆ ಜೀವನ ಮಾಡ್ತೀನಿ ಅಂತ ಒಪ್ಕೊಂಡು ಬಂದ್ರಲ್ಲ, ಮೆಚ್ಚಬೇಕು.
ಆಕಾರ ಹಿಂಗೆ ಓದಿದ್ದಾಳೆ, ಕೆಲ್ಸಕ್ಕೆ ಹೋಗ್ತಿದ್ದಾಳೆ, ಅವ್ರ ಮನೆಯಲ್ಲೂ ಇರ್ತಾರಲ್ಲ ಸಂಸಾರ, ಅವ್ರ ನಿನಗೇನು ಕಮ್ಮಿ, ನಿನಗೆ ಯಾಕೆ ಬೇಕು, ನಾವಿಲ್ವಾ, ದುಡಿತಿದ್ಯಾ, ಚೆನ್ನಾಗಿರು.
ಹ್ಮ್.
ಈ ಜನ್ರೇಷನಲ್ಲಿ ಉಳಿಸ್ಕೊಳ್ಳೋದು ಭಾಳ ಕಷ್ಟ.
<chuckles> ಕಠಿಣ. ನಿಮ್ಮನ್ನ ಅರ್ಥಕೊಂಡು ನಿಮ್ಮ ಜೀವನದಲ್ಲಿ ಬೆರೆತುಕೊಂಡು ಹೋಗ್ತಾ ಇದ್ದಾರಲ್ಲ ಸರ್.
ಯಾ
ಈಗ ನೀವು ಈಜು, ಕುಂಫು, ಡ್ಯಾನ್ಸು, ನಟನೆ ಇವೆಲ್ಲ ಕ್ಷೇತ್ರದಲ್ಲೂ ಯಶಸ್ಸನ್ನ ಕಂಡಿದ್ದೀರಾ. ಗುರಿ ಏನು ಸರ್ ನಿಮ್ಮದು ಮುಂದೆ?
ಮ್ಯಾಮ್, ನನ್ನ ಒಂದು ಮುಂದಿನ ಗುರಿ, ನನಗೊಬ್ಬಳು ಮಗಳಿದ್ದಾಳೆ ಮೇಡಮ್, ಪ್ರಶಸ್ತಿ ಅಂತ ಅವಳ ಹೆಸರು.
ಪ್ರಶಸ್ತಿನೇ ಬಿಡಿ ನಿಮಗೆ.
<laughs> ಈ ಒಂದು ಸಮಾಜದಲ್ಲಿ ನಾನು ಹೆಂಗೊಂದು ಒಳ್ಳೆಯ ಸ್ಥಾನ ಗಳಿಸ್ಕೊಂಡಿದ್ದೀನೋ ಆ ಸ್ಥಾನ ನನ್ನ ಮಗುಗೆ ಬರಬೇಕು ಅನ್ನೋ ಒಂದು ಪ್ರಯತ್ನ. ಎಲ್ಲ ನನ್ನಲ್ಲಿ ಇರೋ ಕಾಂಟ್ಯಾಕ್ಟ್ ಆಗ್ಬೋದು, ನನ್ನಲ್ಲಿರೋ ಒಂದು ಶಕ್ತಿ ಎಲ್ಲ ತುಂಬಿ ಅವಳನ್ನ ಒಂದು ಒಳ್ಳೆ ಪ್ರಶಸ್ತಿ ತರೋ ರೀತಿ ಬೆಳೆಸ್ಬೇಕು ಅನ್ನೋ, ಉತ್ತಮ ಪ್ರಜೆಯಾಗಿ ನಿಲ್ಸ್ಕೋಬೇಕು, ಒಂದು ಖಡ್ಗ ಥರ ರೆಡಿ ಮಾಡಬೇಕು ಅಂತ ನಾನು ನನ್ನ ಸಮಯ ಕೊಡ್ತಾಯಿದ್ದೀನಿ ನನ್ನ ಮಗಳಿಗೆ.
ಸಮಾಜಕ್ಕೆ ಉತ್ತಮ ಪ್ರಜೆಯಾಗಿ ನಿರ್ಮಿಸ್ಬೇಕಲ್ಲ. ಹ್ಮ್ ಹ್ಮ್ ಆಶೆ ಇದೆ. ಪ್ಯಾರಾಲಿಂಪಿಕ್ನಲ್ಲೂ ಭಾಗವಹಿಸಿದ್ರಾ ನೀವು?
ಮ್ಯಾಮ್, ಭಾಳಷ್ಟು ಚಾಲೆಂಜಸ್ ಇದೆ ಮೇಡಮ್, ಭಾಳಷ್ಟು, ಒಂದಲ್ಲ ಎರಡಲ್ಲ.
ಹ್ಮ್ ಹ್ಮ್
ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗೋಷ್ಟರೊಳಗೇ ನನಗೆ ಕುತ್ತಿಗೆಗೆ ಬಂದುಬಿಟ್ಟಿತ್ತು ಚಾಲೆಂಜಸ್ಸು.
ಹೌದೌದೌದು.
ಸೊ ನನ್ನ ಸರ್ಕಾರ ನಮ್ಮನ್ನು ಗುರುತಿಸಿದೆ, ನ್ಯಾಷನಲ್ ರೋಲ್ ಮಾಡೆಲ್ ಅಂತ ಅವಾರ್ಡ್ ಕೊಟ್ಟು ಗೌರವಿಸಿದ್ದಾರೆ, ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಿದ್ದಾರೆ, ಹತ್ತು ಹಲವಾರು ಪ್ರಶಸ್ತಿಗಳು ಸಿಕ್ಕಿದೆ.
ಹ್ಮ್.
ಇವಾಗ ನನಗೇ ಒಂದು ಪ್ರಶಸ್ತಿಯ ಕೈಗೆ ಸಿಕ್ಕಿದೆ ನನ್ನ ಮಗಳು. ಸೊ ಅವಳನ್ನ ಒಂದು ಒಳ್ಳೆ ಮಟ್ಟಕ್ಕೆ ಬೆಳೆಸಬೇಕು ಅನ್ನೋದು ನನ್ನ ದೊಡ್ಡ ಡ್ರೀಮು. ಇದೆಲ್ಲರ ಆಶೀರ್ವಾದ ಇರಲಿ.
ಹ್ಮ್.
ಎಷ್ಟೊಂದು ಜನ ಈ ಕಾರ್ಯಕ್ರಮ ಕೇಳ್ತಿರ್ತಾರೆ, ಎಲ್ಲ ನಮ್ಮ ಫ್ಯಾಮಿಲಿ ಮೇಲೆ ಒಂದು ಬ್ಲೆಸ್ಸಿಂಗ್ಸ್ ಇರಲಿ.
ಹೌದೌದೌದು.
ಈ ಒಂದು ಒಳ್ಳೆ ಅವಕಾಶ ಕಲ್ಪಿಸ್ಕೊಟ್ರಿ ಮೇಡಮ್.
ಈಗ ನೋಡಿ, ನಮ್ಮ ಯುವ ಜನಾಂಗ ಬಹಳ ಜನ ಏನೇನೋ ಆಕರ್ಷಣೆಗೆ ಒಳಗಾಗಿ ತಮ್ಮ ಬದುಕನ್ನ ಹಾಳು ಮಾಡ್ಕೋತಾ ಇದ್ದಾರೆ.
ಯಾ ಮ್ಯಾಮ್. ಹ್ಞೂ ಹ್ಞೂ
ಸೊ ಅವರಿಗೆ ಒಂದೆರಡು ಲೈನಲ್ಲಿ ಕಿವಿ ಮಾತು ಹೇಳೋದಾದ್ರೆ?
ನೋಡಿ, ನನ್ನ ಒಂದು ಟೈಮಲ್ಲಿ ಇಷ್ಟು ಟೆಕ್ನಾಲಜಿ ಇರಲಿಲ್ಲ, ಮೈಂಡ್ ಡೈವರ್ಟ್ ಆಗೋಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ.
ಹ್ಮ್.
ಈಗಿರೋ ಒಂದು ಇನ್ಸ್ಟಾಗ್ರಾಮ್ಸ್, ರೀಲ್ಸು, ಹತ್ತು ಹಲವಾರು ವಿಧಾನಗಳು ವಿಧ ವಿಧಗಳಿದೆ ಟೈಮ್ ವೇಸ್ಟ್ ಮಾಡೋದಕ್ಕೆ.
ಹ್ಮ್. ಹೌದು ಹೌದು.
ಅಕ್ಸೆಪ್ಟ್ ಮಾಡ್ಕೋಬೇಕು ಮಾಡೋ ಕೆಲಸನ ಮನಸ್ಫೂರ್ತಿಯಾಗಿ. ಯಾವುದೇ ಕೆಲಸ ಇರ್ಬೋದು, ಅವ್ರಿಗೆ ಮಾಡ್ತಿರೋ ಕೆಲಸ, ಓದೋ ವಿಷಯ ಇರ್ಬೋದು, ಆಡೋ ವಿಷಯ ಇರ್ಬೋದು, ದುಡಿಯೋ ವಿಷಯ ಇರ್ಬೋದು, ಮಾರ್ಕೆಟಿಂಗ್, ಯಾವುದೇ ವಿಷಯನ ಮನಸ್ಫೂರ್ತಿಯಾಗಿ ಮಾಡೋ ಉದ್ದೇಶ ಇಟ್ಕೊಂಡು ಮಾಡಿದ್ರೆ ಯಾವುದೇ ರೀತಿ ಮೋಟಿವೇಶನ್ ಎಂಥದ್ದು ಬೇಡ ಮೇಡಮ್. ಒಂದೇ ಒಂದು ಲೇಜಿನೆಸ್, ಅದರಿಂದ ಹೊರಗೆ ಬರಬೇಕು. ಈ ಲೇಜಿನೆಸ್ಸಿಂದ ಹೊರಗೆ ಬರಬೇಕಾದ್ರೆ ಸ್ಮಾಲ್ ಟಿಪ್ಸ್ ಏನು ಗೊತ್ತಾ ಮೇಡಮ್? ಪ್ರತಿಯೊಬ್ಬರಲ್ಲೂ ಡ್ರೀಮ್ ಇರುತ್ತಾ, ಪ್ರತಿಯೊಬ್ಬರಲ್ಲೂ ಸಾಧನೆ ಮಾಡಬೇಕು ಅನ್ನೋ ಒಂದು ಛಲ ಇರುತ್ತಾ.
ಹೌದು ಹೌದು. ಹ್ಮ್.
ಅದನ್ನು ದಯವಿಟ್ಟು ಇವತ್ತಿನ ದಿನ ಕೇಳ್ತಿದ್ದೀರಲ್ವ, ಇವತ್ತಿನ ದಿನ ಟೈಮು ಡೇಟು ಮೆನ್ಷನ್ ಮಾಡ್ಕೊಂಬಿಡಿ, ಒಂದು ಪೇಪರಲ್ಲಿ ಮೆನ್ಷನ್ ಮಾಡ್ಕೊಳ್ಳಿ, ನಿಮ್ಮ ಡ್ರೀಮನ್ನು ನೀವು ಬರ್ಕೊಳ್ಳಿ, ನಿಮ್ಮ ಒಂದು ವೀಕ್ನೆಸ್ನೂ ಬರ್ಕೊಳ್ಳಿ. ಅದನ್ನು ನೀವು ಮಖ ತೊಳಿತೀರಲ್ವ, ಮಿರರ್ ಮಿರರ್ ಗಂಟಿಸಿ ಅಲಾರಾಮ್ ಇಟ್ಕೊಳ್ಳಿ.
ಹ್ಮ್ ಹ್ಮ್
ಬೆಳಗ್ಗೆ ಯಾವ ಏನು ಅಲಾರಾಮ್ ಇಟ್ಕೊತೀರ ಅಂದರೆ, ನೀವು ಮಿರರ್ಗೆ ಏನು ಅಂಟಿಸಿರ್ತೀರಲ್ವ ನಿಮ್ಮ ಡ್ರೀಮ್ ಚಾರ್ಟ್ನ, ಅದನ್ನು ರೆಕಾರ್ಡ್ ಮಾಡಿಕೊಂಡು ಆ ಡ್ರೀಮ್ ಚಾರ್ಟ್ನ ರೆಕಾರ್ಡ್ ಮಾಡ್ಕೊತೀರಲ್ಲ ವಾಯ್ಸ್ ನೋಟು, ಅದನ್ನು ನೀವು ಅಲಾರಾಮ್ ಇಟ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್.
ನಿಮ್ಮ ಡ್ರೀಮನ್ನು ನೀವು ಮೋಸ ಮಾಡ್ಕೊಳ್ಳೋಕೆ ಸಾಧ್ಯನಾ?
ಇಲ್ಲ.
ಹೆಂಗೆ ಮೇಡಮ್ ನಿದ್ದೆ ಬರುತ್ತೆ, ಹೆಂಗೆ ಮೇಡಮ್ ಸೋಂಬೇರಿ ಆಗ್ತೀರಾ?
ಹ್ಮ್.
ಸೊ ಈ ರೀತಿ ಅವ್ರವ್ರ ಡ್ರೀಮ್ನ ಅವ್ರವ್ರು ಗೆಲ್ಲಬೇಕು ಅಂದರೆ ಅವರಲ್ಲಿರೋ ಒಂದು ಸೋಂಬೇರಿತನನ ತೆಗೆದು ಬಿಸಾಕ್ಬಿಡ್ಬೇಕು ಮೇಡಮ್. ಮಾಡೋ ಕೆಲಸನ ಮನಸ್ಫೂರ್ತಿಯಾಗಿ ಮಾಡಿದ್ರೆ ಯಾವ ಮೋಟಿವೇಶನು ಬೇಡ, ಯಾರ್ದು ಅಡ್ವೈಸು ಬೇಕಾಗಿಲ್ಲ.
ವಿಶ್ವಾಸ್ ಅವರೇ, ಇಲ್ಲಿವರೆಗೆ ನಿಮ್ಮ ಮಾತುಗಳನ್ನ ಕೇಳ್ತಾ ಇದ್ರೆ ಸಮಯ ಹೋಗಿದ್ದೇ ಗೊತ್ತಾಗ್ಲಿಲ್ಲ.
Yeah ma'am. Yeah ma'am.
ಇಂದಿನ ಯುವ ಜನಾಂಗಕ್ಕೆ ಸ್ವಲ್ಪ ಸಮಸ್ಯೆ ಎದುರಾದ್ರಂದ್ರೆ ಎದೆಗುಂದಿ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ.
Yeah ma'am.
ಆದ್ರೆ ನೀವು ವಿಧಿಗೆ ಶಡ್ಡು ಹೊಡೆದು ಸಾಧನೆಯ ಶಿಖರವನ್ನ ಏರಿದ್ರಿ. ನಿಮ್ಮ ಬದುಕಿನ ಪಯಣ ನಮ್ಮ ಕೇಳುಗರಿಗೆ ಪ್ರೇರಣೆ ನೀಡ್ಲಿ ಅಂತ ಆಶಿಸ್ತಾ ಧನ್ಯವಾದ. ನಮಸ್ಕಾರ ಸರ್.
ನಮಸ್ತೆ ಮೇಡಮ್. ಇಷ್ಟು ಮಾತ್ರ ನನಗೊಂದು ಒಳ್ಳೆ ಅವಕಾಶ ಕಲ್ಪಿಸ್ಕೊಟ್ಟಿದ್ದಕ್ಕೆ ನಾನು ಚಿರಋಣಿಯಾಗಿರ್ತೀನಿ ಆಕಾಶವಾಣಿಗೆ. Thank you so much madam.
Akashvani ಕೇಳ್ತಿರ್ತೀರಾ?
ನಮ್ಮ ಮನೆಯಲ್ಲಿ ರೇಡಿಯೋ ಗಿಡಿಯೋ ಹಾಕಿರ್ತೀರಿ, ನಮ್ಮ ವೈಫ್ ಎಲ್ಲ ಕೇಳೋದು.
ಹ್ಮ್. ಒಳ್ಳೇದು sir, thank you.
Yeah ma'am, thank you ma'am.
ಅಂತಾರಾಷ್ಟ್ರೀಯ ಪ್ಯಾರಾ ಸ್ವಿಮ್ಮರ್, ಕುಂಫು ಆರ್ಟಿಸ್ಟ್ ಹಾಗೂ ಮ್ಯಾರಥಾನ್ ರನ್ನರ್ ಕೆಎಸ್ ವಿಶ್ವಾಸ್ ಜೊತೆಗಿನ ಮಾತುಕತೆಯನ್ನ ಕೇಳಿದ್ರಿ. ಇವರನ್ನ ಮಾತನಾಡಿಸಿದವರು ಭಾರತಿ ನಾಗರಮಠ್, ನಿರ್ವಹಣೆ ಜ್ಯೋತಿ ದಾಸ್. ಇದಾಗಿತ್ತು ಕ್ರೀಡಾಲೋಕ ಕಾರ್ಯಕ್ರಮ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ AKASHVANI Bengaluru ಕೇಂದ್ರದ ಕೊಡುಗೆ.